ಒಂದು ಕತ್ತೆ ಕಿರುಬದ ಮೈಮೇಲಿರುವಂಥ ಪಟ್ಟಿ ಇನ್ನೊಂದು ಕತ್ತೆ ಕಿರುಬದ ಮೈಮೇಲಿರೋ ಪಟ್ಟಿಗಳು ಒಂದೇ ಇರುವುದಿಲ್ಲ. ಹುಲಿಗಳ ಮೈಮೇಲಿರೋ ಪಟ್ಟಿ ಥರನೇ ಸತ್ತಿರೋ ಪ್ರಾಣಿಗಳ ಮೇಲೆ ತಿಂದು ಬದುಕುವಂಥ ಪ್ರಾಣಿ ಇದು. ಇಂಗ್ಲೀಷ್ನಲ್ಲಿ ನಾವೇನು ಸ್ಕ್ಯಾವೆಂಜರ್ಸ್ ಅಂತ ಕರಿ ಕರಿತೀವಿ. ಹಾಗಾಗಿ ಈ ಪ್ರಾಣಿ ಕಾಡನ್ನ ಸ್ವಚ್ಛವಾಗಿ ಇಟ್ಕೋಕ್ಕೆ ಮತ್ತೆ ಕಾಡಿನಲ್ಲಿ ಸಾಂಕ್ರಾಮಿಕ ರೋಗಗಳು ಹಬ್ಬದಾಗೆ ತಡೆಯೋದಕ್ಕೆ ಬಹಳ ಮುಖ್ಯ. ಇದು ಬೆಟ್ಟಳಿಲು ಅಂತ ಇಂಗ್ಲೀಷ್ನಲ್ಲಿ ಗ್ರಿಸಿಲ್ ಜೈನ್ ಸ್ಕ್ವಿರಿಲ್ ಅಂತ ಕರೀತಾರೆ. ಇದು ಕಾವೇರಿ ನದಿ ತಟದಲ್ಲಿ ಮಾತ್ರ ಸಿಕ್ಕುತ್ತೆ, ಬೇರೆ ಎಲ್ಲೂ ಸಿಕ್ಕೋದಿಲ್ಲ. ಇದ್ರದ್ದು ತೊಗಟೆ ನೋಡಿ, ಎಲ್ಲ ಆನೆ, ಇದು ಆನೆ ದಂತ ಹಾಕಿ ತೆಗೆದು ತೆಗೆದು ಕಿತ್ತು ತೆಗೆದು ತಿಂದಿದೆ.
ತನ್ನ ಕೋರೆಯಲ್ಲಿ.
ಹಾ, ಕೋರಿ ಅಲ್ಲಿಂದ ತೆಗೆದ್ಬಿಟ್ಟು ತಿಂದ್ಕೊಂಡಿದೆ. ಹೆಣ್ಣಾನೆ ಆದ್ರೆ ತನ್ನ ಸೊಂಡ್ಲಲ್ಲೇ ಕಿತ್ತಾಕತ್ತೆ, ಕಿತ್ಬಿಟ್ಟು ತಿಂದಿರುತ್ತೆ.
ನಾವಾಡುವ ನುಡಿಯೇ ಕನ್ನಡ ನುಡಿ.
ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಸ್ವಾಗತ ಮತ್ತೊಮ್ಮೆ ಕಲಾಮಾಧ್ಯಮಕ್ಕೆ. ನೀವು ನಮ್ಮ ವನ್ಯಜೀವಿ ಸಂಶೋಧಕರಾದಂತಹ ಸಂಜಯ್ ಗುಬ್ಬಿಯವರ ಬದುಕಿನ ಕಥೆ ಕೇಳ್ತಾ ಇದ್ರಿ, ಅವರ ವನ್ಯಜೀವಿ ಲೋಕದ ಅನುಭವಗಳನ್ನು ಕೇಳ್ತಾ ಇದ್ರಿ. ನಾವು ಬಂಡೀಪುರದ ಅವರ ತೋಟಕ್ಕೆ ಹೋಗಿದ್ವಿ, ಅವ್ರ ಜಾಗಕ್ಕೆ ಹೋಗಿದ್ವಿ. ಅನೇಕ ಸಂಚಿಕೆಗಳು ನೀವು ನೋಡಿರ್ತೀರಿ ಸ್ನೇಹಿತರೆ. ಇದು ಬೆಂಗಳೂರು ಸ್ನೇಹಿತರೆ, ಬೆಂಗಳೂರಿನ ಬನಶಂಕರಿ. ಇಲ್ಲಿ ಅವ್ರ ಆಫೀಸ್ ಇದೆ ಸ್ನೇಹಿತರೆ, ಅವರ ವೈಲ್ಡ್ ಲೈಫ್ ಸಂಬಂಧಪಟ್ಟಂಥ ಆಫೀಸು. ಅಲ್ಲಿ ಹೋಗೋಣ, ಅವ್ರ ಆಫೀಸ್ ಹೇಗಿದೆ ನೋಡೋಣಂತೆ ಸ್ನೇಹಿತರೆ. ಬಂದ್ವಿ ನಾವು ಸರ್ ಆಫೀಸಿಗೆ. ನೋಡಿ, ಇದೇ ಒಂದು ಬಿಲ್ಡಿಂಗು, ಜೈ ಮಹಲ್ ಅಂತ ಬಿಲ್ಡಿಂಗ್ ಹೆಸರು. ಒಳಗಡೆ ಹೋಗೋಣ ಬನ್ನಿ. ಗುರುಳೆ ನಮಸ್ಕಾರ. ಗುರುಳೆ ಬರ್ಬೋದಾ? ವನ್ಯಜೀವಿ ಸಂಶೋಧಕರ ಕಚೇರಿಗೆ ಬರ್ಬೋದಾ? ಶುಭೋದಯ ಸರ್ ಮತ್ತೊಮ್ಮೆ.
ಇವರು ಅನ್ನಪೂರ್ಣ ಮತ್ತೆ ಪಣಿರಾಜ್ ಅಂತ.
ಸೊ ಏನು ನಡೆಯುತ್ತೆ ಸರ್ ಇಲ್ಲಿ? I mean
Annapurna ಮತ್ತೆ ಪಣಿರಾಜ್ ಅವರು ಅಕೌಂಟ್ಸ್ ಮತ್ತೆ ಅಡ್ಮಿನ್ ಎಲ್ಲ ನೋಡ್ಕೊಳ್ತಾರೆ ಅವರು ಹೆಚ್ಚಾಗಿ.
ಹಾಂ, ಭಾಳ ಮುಖ್ಯ ಲೆಕ್ಕ ಲೆಕ್ಕ.
ಲೆಕ್ಕ, ಹೌದು ಹೌದು ಲೆಕ್ಕ.
ಹಾಂ,
ಅವರು ಇನ್ನೊಬ್ರು ಪೂರ್ಣೇಶ್ ಅಂತಿದ್ದಾರೆ, ಅವ್ರು ರಜಾ ಇದ್ದಾರೆ ಇವತ್ತು, ಹುಷಾರಿಲ್ಲ ಅವ್ರಿಗೆ.
okay Purnesh sir, we miss you. Okay,
ಇಲ್ಲೆಲ್ಲ ನಮ್ಮ ವನ್ಯಜೀವಿ ಅಧ್ಯಯನದ ಬಗ್ಗೆ ಕೆಲಸ ಮಾಡ್ತಾರೆ ಐಶ್ವರ್ಯ ಅವರು.
ಹಾಂ ನಮಸ್ಕಾರ.
ಐಶ್ವರ್ಯ ಅವರು ಎನ್ ಆರ್ ಪುರದವರು.
ಓ, ಶೃಂಗೇರಿ ಏನಾಪುರದವರು, ಸುತ್ತ ಮಲೆನಾಡೆ ನಿಮಗೆ.
ಹಾಂ,
ಓಕೆ,
ಮಯೂರು ಕಾರವಾರದ ಕಡೆಯವರು, ಅವರು ವನ್ಯಜೀವಿ ಅಧ್ಯಯನದ ಕೆಲಸ ಮಾಡ್ತಾರೆ.
ಹಾಂ ಹಾಂ, ಓಕೆ,
ಆ ಶ್ರವಣ್ ಅವರು ಅಧ್ಯಯನದ ಕೆಲಸ ಮಾಡ್ತಾರೆ.
hello sir, hello sir, okay
ಅವರು ಮಧುಶ್ರೀ, ಮಧುಶ್ರೀನೂ ನಮ್ಮ ಅಧ್ಯಯನದ ಅನಾಲಿಸಿಸು ಅದೆಲ್ಲ ಮಾಡ್ತಾರೆ ಮಧುಶ್ರೀ ಅವರು.
ನಮಸ್ಕಾರ. ನೈಸ್ ನೈಸ್.
ರಶ್ಮಿ ಅವರು ನಾವು ಕಾರಿಡಾರ್ ಬಗ್ಗೆ ಕೆಲಸ ಮಾಡ್ತೀವಿ, ಕಾರಿಡಾರ್ ವಿಚಾರವಾಗಿ ಕೆಲಸ ಮಾಡ್ತಾರೆ ಬೆಳಗಾಂ ಕಡೆಯವರು ಮಧುಶ್ರೀ ಎಲ್ಲ ರಶ್ಮಿ ಅವರು.
ಹ್ಞೂ, ಓಕೆ ಓಕೆ ಓಕೆ
ಮಧು ಅವರು ಅವರೂ ಸಹ ಅಡ್ಮಿನ್ ನೋಡ್ಕೊಳ್ತಾರೆ.
ಓಕೆ
ಅವರು ರಾಜಸ್ಥಾನದು, ಗುಜರಾತ್ ಅವರು.
ಓಕೆ, ನಮಸ್ಕಾರ ನಮಸ್ಕಾರ. ಹಾಂ ಹಾಂ,
ಇದೊಂದು ನಮ್ಮ ಇಲ್ಲಿನ ತಂಡ, ಬೆಂಗಳೂರಿನಲ್ಲಿ ಕೆಲಸ ಮಾಡೋ ತಂಡ. ಇನ್ನೊಂದು ತಂಡ ಹನೂರು, ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ಆಫೀಸ್ ಇದೆ.
ಹ್ಞೂ
ಅಲ್ಲಿ ನಮ್ಮ ಸಮುದಾಯದ ಜೊತೆ ಕೆಲಸ ಮಾಡೋದು, ನಮ್ಮ ಹೊಳೆಮತಿ ಪ್ರಕೃತಿ ಮಾಹಿತಿ ಕೇಂದ್ರ ನೋಡ್ಕೊಳ್ಳೋದು, ಆ ಕೆಲಸ ಮಾಡ್ತಾರೆ.
ಹ್ಞೂ,
ಇನ್ನೊಂದು ತಂಡದವರು ಸಂಪೂರ್ಣವಾಗಿ ಕಾಡಿನಲ್ಲಿ ನಮ್ಮ ಅಧ್ಯಯನದ ಡೇಟಾ ಕಲೆಕ್ಟ್ ಮಾಡೋದು, ಅದನ್ನೆಲ್ಲ ಕೆಲಸ ಮಾಡ್ತಾರೆ.
ವೆರಿ ನೈಸ್. ಅಂದರೆ ಇವ್ರೇನು ಬ್ಯಾಕ್ ಎಂಡ್ ವರ್ಕ್ ಅಂದರೆ what is this office is about?
ಹಾಂ, back end work, ಹೌದು ಹೌದು. ನೋಡಿ ಇಲ್ಲಿ ನೋಡಿದ್ರೆ ನೀವು, ನಾವು ಕ್ಯಾಮ್ರಾ ಟ್ರ್ಯಾಪಲ್ಲಿ ಏನೇನು ಡೇಟಾ ಕಲೆಕ್ಟ್ ಮಾಡಿದ್ವಿ ಅದನ್ನೆಲ್ಲ ಅನಲೈಸ್ ಮಾಡ್ತಾ ಇದ್ದಾರೆ, ಏನು ಫೋಟೋಗಳು ಬಂದಿದೆ ಅಂತ.
Okay ಓಕೆ, ಅದರ ಒಂದು ರೋಚಕ ಒಂದು ಫೋಟೋ ತೋರಿಸ್ಬೋದಾ ಸರ್?
ಕತ್ತೆ ಕಿರುಬ ಅಂತ ಹೇಳಿ ಹೆಚ್ಚಾಗಿ ಒಣ ಪ್ರದೇಶದಲ್ಲಿ ಸಿಕ್ಕುವಂಥದ್ದು.
ಹಾಂ,
ಇಂಗ್ಲೀಷ್ನಲ್ಲಿ ಸ್ಟ್ರೈಪ್ಡ್ ಹೈನಾ ಅಂತ ಕರೀತಾರೆ, ಹೈನಾ.
ಹೈನಾ.
ಈಗ ನಮ್ಮ ಕ್ಯಾಮ್ರಾ ಟ್ರ್ಯಾಪ್ ಕೆಲಸ ಎಲ್ಲ ದಾವಣಗೆರೆಯಿಂದ ಉತ್ತರಕ್ಕೆ ಗುಲ್ಬರ್ಗ ತನಕ, ಕಲಬುರಗಿ ತನಕ ಕೆಲಸ ಮಾಡ್ತಿದ್ದೀವಿ. ಅಲ್ಲಿ ಹೆಚ್ಚಾಗಿ ಸಿಕ್ಕುವಂಥ ಪ್ರಭೇದ ಇದು.
ಅಂದರೆ ಒಣ ಪ್ರದೇಶ ಇರ್ಬೇಕು ಅದಕ್ಕೆ.
ಆ ಒಣ ಪ್ರದೇಶ, ಕಲ್ಲು ಬೆಟ್ಟ, ಕಲ್ಗುಡ್ಡ, ಕಲ್ಲು ಬೆಟ್ಟದ ಗುಡ್ಡ ಪ್ರದೇಶ ಇರಬೇಕು, ಅಂಥ ಪ್ರದೇಶದಲ್ಲಿ ಹೆಚ್ಚಾಗಿ ಸಿಗುತ್ತೆ ಇದು.
ಹ್ಞೂ.
ಇದು ಕತ್ತೆ ಕಿರುಬ.
ಸೊ ಎಲ್ಲಿ ಸಿಕ್ತು, ಎಲ್ಲಿ ಫೋಟೋ ಕ್ಯಾಪ್ಚರ್ ಆಗಿರೋದು?
ಇದು ಇದು ಗೋಕಾಕ್ ಜಿಲ್ಲೆಯಲ್ಲಿ, ಬೆಳಗಾವಿ ಜಿಲ್ಲೆ. ಅಂದರೆ ನೀವು ನೋಡಿದ್ರೆ ದೊಡ್ಡ ದೊಡ್ಡ ಕಾಡುಗಳಲ್ಲಿ ಇರೋದಿಲ್ಲ, ಇದು ಸಣ್ಣ ಪುಟ್ಟ ಕುರ್ಚಲು ಕಾಡಲ್ಲೇ ಹೆಚ್ಚಾಗಿ ಸಿಕ್ಕೋದಿದು.
ಸೊ ಇದು ಈ ಥರ ಈ ಬಂಡೀಪುರ, ನಾಗರಹೊಳೆ, ಪಶ್ಚಿಮ ಘಟ್ಟದ ಯಾವುದೋ ಮಧ್ಯದಲ್ಲಿ ಇರಲ್ಲ ಅದು.
ಆ ಬಂಡೀಪುರದ ಒಂದು ಈಸ್ಟರ್ನ್ ಪಾರ್ಟಲ್ಲಿ ಮಾತ್ರ ಸಿಗ್ತದೆ.
ಓಕೆ
ನಮ್ಮ ಮನೆ ಬಂದಿರಲ್ಲ, ನಮ್ಮ ಮನೆ ಹತ್ರ ಸುತ್ತಮುತ್ತ ಸಿಕ್ಕುತ್ತೆ ಅಷ್ಟೇ ಅದು.
ಓಕೆ.
ಬಂಡೀಪುರದ ಮೂಲೆ ಹೊಳೆ, ಗೋಪಾಲ ಸ್ವಾಮಿ ಬೆಟ್ಟ, ಆ ಥರ ಪ್ರ ಆ ಪ್ರದೇಶಗಳಲ್ಲಿ ಸಿಕ್ಕಲ್ಲ. ನಮ್ಮ ಮನೆ ಏನಿತ್ತು ಅದು ಒಣ ಪ್ರದೇಶ, ಹಾಗಾಗಿ ಅಲ್ಲಿ ಸಿಕ್ಕುತ್ತೆ ಮಾತ್ರ. ಅದು ಕಡಿಮೆ ಸಂಖ್ಯೆಯಲ್ಲಿ ಸಿಕ್ಕುತ್ತೆ, ಇನ್ನು ಹೆಚ್ಚಿಗೆ ಸಂಖ್ಯೆಯಲ್ಲಿ ಸಿಕ್ಕೋದಿಲ್ಲ.
ಹ್ಞೂ ಹ್ಞೂ.
ಅದ್ರ ಮೇಲೂ ಹಾಂ ದಟ್ಟವಾದ ಕಾಡು ಬೇಕಿಲ್ಲ.
ಅಂದರೆ ದಟ್ಟವಾದ ಕಾಡು ಬೇಕಿಲ್ಲ ಅದಕ್ಕೆ, ಅಂದರೆ ದಟ್ಟವಾದ ಕಾಡು ಬೇಕಿಲ್ಲ.
ಅದು ಹೆಚ್ಚಾಗಿ ಏನು ಅಂತ ಹೇಳಿದ್ರೆ ಸತ್ತಿರೋ ಪ್ರಾಣಿಗಳ ಮೇಲೆ ತಿಂದು ಬದುಕುವಂಥ ಪ್ರಾಣಿ ಇದು.
ಓ.
ಇಂಗ್ಲೀಷ್ನಲ್ಲಿ ನಾವೇನು ಸ್ಕ್ಯಾವೆಂಜರ್ಸ್ ಅಂತ ಹೇಳಿ ಕರಿತೀವಿ.
ಹ್ಞೂ
ಆ ಕಳೆಬರಗಳನ್ನೇ ತಿಂದು ಅದ್ರ ಮೇಲೇ ಅವಲಂಬಿತವಾಗಿರೋ ಪ್ರಾಣಿ ಇದು.
ಹ್ಞೂ ಹ್ಞೂ.
ನಾನೊಂದೆರಡು ಚಿತ್ರನ ತೋರಿಸ್ತೀವಿ ನಿಮಗೆ. ಅದು ಕಳೆಬರ ಎತ್ಕೊಂಡು ಹೋಗ್ತಾ ಇರೋದು, ಯಾವುದೋ ಸತ್ತಿರೋ ಕುರಿನೋ ಮೇಕೆನೋ ಅಥವಾ ಬಿಸಾಕಿರೋ ದನದ ಮಾಂಸ, ಕಾಡಲ್ಲಿ ಸತ್ತಿರೋವಂಥ ಯಾವುದೋ ಪ್ರಾಣಿದು ಮಾಂಸ, ಈ ಥರ ಕಳೆಬರದ ಮಾಂಸ.
ಓಕೆ. ಹಾಂ. ಹ್ಞೂ.
ನೋಡಿ ಇಲ್ಲಿ ನೋಡಿದ್ರೆ ನೀವು, ಇಲ್ಲಿ ನೋಡಿದ್ರೆ ಯಾವುದೋ ಸತ್ತಿರೋ ಪ್ರಾಣಿದು ಮಾಂಸ ಎತ್ಕೊಂಡು ಹೋಗ್ತಾ ಇದೆ ಇದು.
ಅದು ನೋಡಿ, ಆ್ಯಕ್ಚುಲಿ ಆ ಮಾಂಸ ನೋಡ್ತಾರೆ, ಅದು ಹೊಸದಾಗಿ ಸತ್ತಿಲ್ಲ ಅದು, ರೀಸೆಂಟಾಗಿ ತುಂಬ ಹಳೇ ಮಾಂಸ ನೋಡಿ ಸರ್ ಅದು, ಅಂದರೆ ತುಂಬ ಒಣಗೋಗಿ.
ಹೌದು ಹೌದು, ಕೊಳೆತಿದೆ. ಹಾಗಾಗಿ ಈ ಪ್ರಾಣಿ ಕಾಡನ್ನು ಸ್ವಚ್ಛವಾಗಿ ಇಟ್ಕೋಕ್ಕೆ ಮತ್ತು ಕಾಡಿನಲ್ಲಿ ಸಾಂಕ್ರಾಮಿಕ ರೋಗಗಳು ಹಬ್ಬದಾಗೆ ತಡೆಯೋದಕ್ಕೆ ಬಹಳ ಮುಖ್ಯ.
ಹಾಂ. ಓಹೋ.
ನಾವು ಹೇಳಿದ್ವಲ್ಲ, ಹೇಗೆ ಪ್ರತಿ ಗಿಡದ್ದು ಒಂದೊಂದು ಕಾರ್ಯ ಇರುತ್ತೆ ಕಾಡಿನಲ್ಲಿ, ಪ್ರತಿ ಪ್ರಾಣಿದು ಒಂದೊಂದು ಕಾರ್ಯ ಇರ್ತದೆ.
ಹ್ಞೂ.
ಹಾಗಾಗಿ ಕತ್ತೆ ಕಿರುಬಗಳಿಲ್ಲ ಅಂದರೆ ಕಾಡನ್ನ ಸ್ವಚ್ಛವಾಗಿಡೋಕ್ಕಾಗಲ್ಲ.
ಹೌದು ಸರ್,
ಕಾಡು ಇಲ್ಲ ಕೊಳಿತ ನೋಡಿ, ಇದನ್ನು ಅಷ್ಟೆ, ಯಾವುದೋ ಸತ್ತಿರೋ ಪ್ರಾಣಿದು ಕಳೆ ಬರ ತಗೊಂಡು ಹೋಗ್ತಾ ಇದೆ ನೋಡಿ ಇದು ಕತ್ತೆ ಕಿರುಬ.
ಬಹುಶಃ ಜಿಂಕೆ ಕಂಡಂಗೆ ಕಾಣ್ತಿದೆ.
ಎಮ್ಮೆದು ಇರ್ಬೋದು, ಎಮ್ಮೆ ಯಾವುದೋ ಹಾಂ ಎಮ್ಮೆ ಕರು ಇರ್ಬೋದು, ಯಾರೋ ತೊಗೊಂಬಂದು ಬಿಸಾಕಿರ್ತಾರೆ ಅಂದ್ಕೊಳ್ಳಿ, ಅಥವಾ ತಿಂದರೆ ಇರೋ ಭಾಗ ಅಂತ.
ಕರು ಕರು. ಹಾಂ ಹಾಂ. ಹ್ಞೂ
ಈಗ ಎಮ್ಮೆ, ಕೋಳಿ, ಕುರಿ, ಮೇಕೆದೆಲ್ಲ ಕೆಲವು ಉಪಯೋಗಿಸ್ತಲೇ ಇರೋ ಭಾಗಗಳನ್ನ ತೊಗೊಂಡೋಗಿ ಬಿಸಾಕ್ಬಿಟ್ಟಿರ್ತಾರೆ ಒಂದು ಕಡೆಯಲ್ಲಿ, ಕಾಡಿನ ಮೂಲೆಲ್ಲ ಹಾಕ್ಬಿಟ್ಟಿರ್ತಾರೆ.
ಹ್ಞೂ. ಕಾಡಿಗೋ ಕಾಡಿನ ಮೂಲೆಗೋ ಹಾಕ್ಬಿಡ್ತಾರೆ.
ಅಂಥ ಕಳೆ ಬರವನ್ನೆಲ್ಲ ಸ್ವಚ್ಛ ಮಾಡುತ್ತೆ ನೋಡಿ ಇದು. ಇಲ್ಲಾಂದರೆ ಸಾಂಕ್ರಾಮಿಕ ರೋಗಗಳು ಹರಡ್ಬಿಡುತ್ತೆ ನಮಗೆ ಎಲ್ಲರಿಗೂ, ಕೊಳತು ಎಲ್ಲ ಆಗಿ.
ಆ ಮಾಂಸ ಕೊಳೆತು ಹುಳ ಬಂದು.
ಹೌದು, ಆದರೆ ಕ ಕತ್ತೆ ಕಿರುಬ ಇರೋದ್ರಿಂದ ಕಾಡನ್ನು ಸ್ವಚ್ಛ ಆಗಿಡೋಕ್ಕೆ ಸಾಧ್ಯತೆ ಆಗುತ್ತೆ.
ಅಂದರೆ ಸರ್, ನಾನು ಅರ್ಥ ಮಾಡ್ಕೊಂಡಿದ್ದೆ ಈ ಇನ್ಸಿಡೆಂಟಲ್ಲಿ ಈ ಪ್ರತಿಯೊಂದು ಪ್ರಾಣಿಯ, ಪ್ರತಿಯೊಂದು ಜೀವಿ ಮರದ ಎಕ್ಸಿಸ್ಟೆನ್ಸ್, ಅವುಗಳ ಬೆಳವಣಿಗೆ, ಇರುವಿಕೆ ಸುಮ್ಮನಾಗಿಲ್ಲ.
ಹಾಂ, ಇರುವಿಕೆ. ಹಾಂ, ಹೌದು ಹೌದು ಹೌದು. ಇಲ್ಲ, ಪ್ರತಿಯೊಂದು ಪ್ರಾಣಿಗೂ ನೋಡಿ, ಇಲ್ಲೂ ನೋಡಿದ್ರೆ ನೀವು ಎಷ್ಟೊಂದು ಚಿತ್ರಗಳು ನೋಡ್ಬೋದು.
ಹ್ಞೂ
ಹಾಂ, ಯಾವುದೋ ಸತ್ತಿರೋ ಕೋಳಿನ ಎತ್ಕೊಂಡು ಹೋಗ್ತಾ ಇದೆ, ಕೋಳಿ ಕಳಬರನ.
ಹ್ಞೂ.
ಹಾಗಾಗಿ ನಮ್ಮ ಪ್ರದೇಶ, ನಮ್ಮ ಊರುಗಳನ್ನೆಲ್ಲ ಸ್ವಚ್ಛವಾಗಿ ನಾವು ಬಿಸಾಕಿರೋ ತ್ಯಾಜ್ಯನ ತಿಂದು ನೋಡಿ, ಅದು ನಮ್ಮನ್ನು ನಮ್ಮ ಜಾಗನ ಸ್ವಚ್ಛವಾಗಿಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಜೊತೆಗೆ ಇನ್ನೊಂದು ವಿಶೇಷತೆ ಅಂದರೆ ಕತ್ತೆ ಕಿರುಬದ ಮೈ ಮೇಲೂ ಸಹ ಪಟ್ಟಿಗಳಿದ್ದಾವೆ.
ಹ್ಞೂ
ಒಂದು ಕತ್ತೆ ಕಿರುಬದ ಮೈ ಮೇಲಿರುವಂಥ ಪಟ್ಟಿ ಇನ್ನೊಂದು ಕತ್ತೆ ಕಿರುಬದ ಮೈ ಮೇಲಿರೋ ಪಟ್ಟಿಗಳು ಒಂದೇ ಇರೋದಿಲ್ಲ. ಹುಲಿಗಳ ಮೈ ಮೇಲಿರೋ ಪಟ್ಟಿ ಥರನೇ
ಸೇಮ್ ಚಿರತೆ ಮೇಲೂ ಡಾಟ್ಸ್ ಬೇರೆ ಬೇರೆ ಇರುತ್ತಲ್ಲ.
ಹಾಂ ಇರ್ತದಲ್ಲ, ಅದೇ ಥರ.
ಸೊ ನೀವು ಗುರ್ತಿಸೋದು ಹಾಗೆ, ಇದು ಬೇರೆ ಅದು ಬೇರೆ ಅಂತ.
ಹೌದು ಹೌದು, ಅದು ಬೇರೆ ಅಂತ. ಮತ್ತು ಸಂಖ್ಯೆಗಳನ್ನೂ ಅಂದಾಜು ಮಾಡಲಿಕ್ಕೆ ಅದು ಸಾಧ್ಯತೆ ಆಗುತ್ತೆ ಅದರಿಂದ.
Very nice. Okay,
ಆ ಹುಲಿಗಳ ಮೇಲೆ ಮಾತ್ರ ಅಲ್ಲ, ಕತ್ತೆ ಕಿರುಬದ ಮೇಲಿರುವಂಥ ಪಟ್ಟಿಗಳನ್ನು ನಾವು ನೋಡಿ ಎಷ್ಟು ಕತ್ತೆ ಕಿರುಬ ಆ ಪ್ರದೇಶದಲ್ಲಿದೆ ಅಂತ ನಾವು ಅಂದಾಜು ಮಾಡ್ಬೋದು.
ಕ್ಯಾಮ್ರಾ ಟ್ರ್ಯಾಪ್ ಇಟ್ಟು ಅದ್ರಲ್ಲಿ ಪಾಸ್ ಆಗೋನೆಲ್ಲ ರೆಕಾರ್ಡ್ ಮಾಡಿ.
ಹೌದು ಹೌದು, ನೀವು ನೋಡಿದ್ರಲ್ಲ ಕ್ಯಾಮ್ರಾ ಟ್ರ್ಯಾಪು ಅದನ್ನೆಲ್ಲ ಏನು ಅಂತ. ಇವಾಗ ಯಾವ್ಯಾವ ಕ್ಯಾಮ್ರಾದಲ್ಲಿ ಏನೇನು ಚಿತ್ರಗಳು ಬಂದಿತ್ತು, ಯಾವಾಗ ಬಂದಿತ್ತು ಅಂತೇಳಿ ಐಶ್ವರ್ಯ ನೋಡ್ತಾ ಇದ್ದಾರೆ ನೋಡಿ. ಎಮ್ ಎಮ್ ಅಂತ ಹೇಳಿದ್ರೆ ಮಲೈ ಮಹದೇಶ್ವರ ಬೆಟ್ಟ, ನಾನ್ನೂರ ನಲವತ್ತೆಂಟನೇ ಕ್ಯಾಮ್ರಾ ಟ್ರ್ಯಾಪು, ಅದೇ ಥರ ನಲವತ್ತೊಂಬತ್ತು ಈ ಥರ ನಂಬರ್ಗಳಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದ್ರದ್ದು ಅಕ್ಷಾಂಶ ರೇಖಾಂಶ ಅಥವಾ G P S lat long ಅಂತ ಹೇಳ್ತೀವಲ್ಲ ಅದು ಆ ಲ್ಯಾಂಜಿಟ್ಯೂಡು.
ಅದೇ ಲಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್. ಹಾಂ,
ಅಲ್ಲಿ ಯಾವಾಗ ಯಾವಾಗ ಏನೇನು ಪ್ರಾಣಿ ಬಂದಿತ್ತು ಅಂತ ನೋಡ್ತಾ ಇದ್ದಾರೆ ಬ ಐಶ್ವರ್ಯ ಅವರು.
Very nice. So ನೀವು ಬರೀ ಫೋಟೋ ಇಟ್ಕೊಳ್ಳೋದಲ್ಲ, ಅದ್ರ ಡೇಟಾನೂ ಇಟ್ಕೋಬೇಕು.
ಹೌದು ಹೌದು ಹೌದು, ಡೇಟಾನು ಇಟ್ಕೊಳ್ಬೇಕು ನಾವು.
ವಾವ್.
ಡೇಟಾ ಅದು ಪ್ರತಿಯೊಂದು ಫೋಟೋದೂ ಡೇಟಾ ಬೇಕಾಗ್ತದೆ. ಯಾವ ಪ್ರಾಣಿ ಎಲ್ಲಿ ಸಿಕ್ತು, ಎಷ್ಟೊತ್ತಿಗೆ ಸಿಕ್ತು, ಅದೆಲ್ಲದು ಡೇಟಾ ಬೇಕಾಗ್ತದೆ, ದತ್ತಾಂಶಗಳು ಬೇಕಾಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಅನಲ ಅನಲೈಸ್ ಮಾಡಿ. ಹಾಂ ನೋಡಿ, ಈ ಕತ್ತೆ ಕಿರುಬದ ಮೈ ಮೇಲಿರುವಂಥ ಪಟ್ಟೆಗಳು ನೋಡಿ, ಇದು ಉದಾಹರಣೆಗೆ ಕಾಲಲ್ಲಿರುವಂಥ ಪಟ್ಟೆಗಳು ನಾವು ಸ ಸರಿಯಾಗಿ ಹೇಳ್ಬೋದು, ಬೇರೆ ಇದೊಂದು ಕತ್ತೆ ಕಿರುಬ ಬೇರೆ, ಇದೊಂದು ಬೇರೆ ಅಂತ ಹೇಳಿ.
ಹ್ಞೂ
ಅಥವಾ ಮುಂದಿನ ಕಾಲ ಮೇಲಿರುವಂತಹ ಪಟ್ಟೆಗಳನ್ನು ನೀವು ನೋಡಿದ್ರೆ ಬೇರೆ ಬೇರೆ ಅಂತ ಗೊತ್ತಾಗುತ್ತೆ.
ಅದು ಬೇರೆ ಬೇರೆ. ಇವರು he is comparing it and analysing it.
ಹಾಂ ಹೌದು ಹೌದು, ಎಷ್ಟು ಕತ್ತೆ ಕಿರುಬಗಳಿದ್ದಾವೆ, ಎಲ್ಲೆಲ್ಲಿದ್ದಾವೆ, ಮತ್ತು ಅವು ರಾತ್ರಿ ಹೆಚ್ಚು ಓಡಾಡುತ್ತಾ ಬೆಳಗ್ಗೆ ಹೆಚ್ಚು ಓಡಾಡುತ್ತಾ ಅಂತ ಅದನ್ನೆಲ್ಲ ನೋಡಿ.
ಹ್ಞೂ
ಇವಾಗ ಇಲ್ಲಿ ಚೆನ್ನಾಗಿ ಕಾಣುತ್ತೆ. ಇವಾಗ ಈಗ ಈ ಕತ್ತೆ ಕಿರುಬ ಬೇರೆ, ಈ ಕತ್ತೆ ಕಿರುಬ ಬೇರೆ ಅಂತ ನಮಗೆ ನೀವು ಯಾವ ಹೈಸ್ಕೂಲ್ ಮಗು ನೋಡಿ ತೋರಿಸಿದ್ರು ಹೇಳ್ಬಿಡ್ತಾರೆ.
ವಾವ್. ಓಕೆ,
ಅದ್ರ ಮೈ ಮೇಲಿರುವಂತಹ ಗುರುತುಗಳು ಈ ಹೊಟ್ಟೆ ಮೇಲಿಲ್ಲ.
ಹಾಂ,
ಇಲ್ಲೊಂದು ಉದ್ದದ ಪಟ್ಟೆ ಇದೆ, ಆ ಇದು ಉದ್ದದ ಪಟ್ಟೆ ಈ ಕತ್ತೆ ಕಿರುಬದ ಮೇಲಿಲ್ಲ.
ಸೂಪರ್.
ಹಾಗಾಗಿ ಬಹಳ ಸುಲಭವಾಗಿ ಹೇಳ್ಬೋದು ನಾವು ಇದನ್ನು, ಯಾವ ಈ ಕತ್ತೆ ಕಿರುಬ ಬೇರೆ ಅಂತ. ಸ್ವಲ್ಪ ಝೂಮ್ ಔಟ್ ಮಾಡಿ ಎರಡು ಮೈ.
ಹಾಗಾದರೆ ಇದನ್ನು ಅಧ್ಯಯನ ಮಾಡ್ತೀರಿ ಸರಿ, ಸಂತೋಷ. ಇದು ತುಂಬ ಸ ಚಾಲೆಂಜಸ್ಸು ಅಥವಾ ರಿಸ್ಕ್ ತೊಗೊಂಡು ಕ್ಯಾಮ್ರಾ ಟ್ರ್ಯಾಪ್ ಇಟ್ಟು ಅದನ್ನು ರೆಕಾರ್ಡ್ ಮಾಡ್ತೀರಿ.
ಹೌದು, ಹಾಂ.
ಅವುಗಳ ಉಪಯೋಗ ಏನು? ಇವು ಆಯ್ತು, ಈ ಕತ್ತೆ ಕಿರುಬ ಹೀಗಿದೆ ಸಿಕ್ತು, ಸೊ ಆಮೇಲೆ
ಆಮೇಲೆ ಇದು ಇದನ್ನು ಸಂರಕ್ಷಣೆ ಮಾಡಲಿಕ್ಕೆ ಯಾವ ಪ್ರದೇಶನ ಸಂರಕ್ಷಣೆ ಮಾಡಿದ್ರೆ ಉತ್ತಮ ಅಂತ ನಾವು ಅರಣ್ಯ ಇಲಾಖೆ ಒಟ್ಟಿಗೆ ಸರ್ಕಾರದೊಟ್ಟಿಗೆ ಕೆಲಸ ಮಾಡ್ತೀವಿ ಅವಾಗ.
ಹಾಂ ಹಾಂ
ಇದನ್ನು ಮಾಹಿತಿ ಮಾಡಿದ್ರೆ ಒಂದು ಕೆಲವು ಸಂಸ್ಥೆಗಳೇನೆಂದರೆ ಬರೀ ವಿಜ್ಞಾನದ ಬಗ್ಗೆ ಯೋಚನೆ ಮಾಡ್ತಾರೆ.
ಹ್ಞೂ
ಅಂದರೆ ಎಲ್ಲಿ ಕತ್ತೆ ಕಿರುಬಗಳು ಎಷ್ಟು ಸಿಕ್ಕಿದ್ವು, ಎಷ್ಟು ಸಿಕ್ಕಿದ್ವು ಅಂತ ಅವರೊಂದು ವೈಜ್ಞಾನಿಕ ನಿಯತಕಾಲಿಕೆಯಲ್ಲೇ ಅದನ್ನು ಪ್ರಕಟಣೆ ಮಾಡಿ ನಿಂತೋಗ್ತದೆ, ಬಂದ್ಬಿಡುತ್ತೆ, ಜರ್ನಲಲ್ಲಿ ಬಂದು ನಿಂತೋಗುತ್ತೆ.
ಹ್ಞೂ ಒಂದು ಜರ್ನಲಲ್ಲಿ ಬಂದ್ಬಿಡುತ್ತೆ. ಹ್ಞೂ
ಆದರೆ ನಾವು ಅದನ್ನು ಮುಂದಿನ ಹಂತಕ್ಕೆ ತೊಗೊಂಡು ಹೋಗ್ತೀವಿ.
ಹ್ಞೂ
ಈ ಮಾಹಿತಿಯನ್ನು ತೊಗೊಂಡೋಗಿ ಸರ್ಕಾರಿ ಅಧಿಕಾರಿಗಳು ಅಥವಾ ಅರಣ್ಯ ಇಲಾಖೆಯವರೊಟ್ಟಿಗೆ ತೋರಿಸಿ ಅವರೊಟ್ಟಿಗೆ ಮಾತನಾಡಿ, ಆನಂತರ ಅರಣ್ಯ ಮಂತ್ರಿಗಳ ಹತ್ರ ಹೋಗಿ, ನೋಡಿ ಸರ್ ಈ ಪ್ರದೇಶದಲ್ಲಿ ಇಷ್ಟೊಂದು ಕತ್ತೆ ಕಿರುಬಗಳಿದ್ದಾವೆ, ಕತ್ತೆ ಕಿರುಬ, ತೋಳ ಅಥವಾ ಹುಲಿ ಇನ್ಯಾವುದೋ ಪ್ರಾಣಿಗಳಿಗೆ ಸಂರಕ್ಷಣೆ ಮಾಡಲಿಕ್ಕೆ ಈ ಪ್ರದೇಶ ಸೂಕ್ತವಾದ ಜಾಗ ಇಲ್ಲಿ ಹೆಚ್ಚು ಕತ್ತೆ ಕಿರುಬಗಳಿದ್ದಾವೆ ಅಥವಾ ಈ ಪ್ರದೇಶ ಕತ್ತೆ ಕಿರುಬಗಳಿಗೆ ಸೂಕ್ತವಾಗಿದೆ, ತೋಳಗಳಿಗೆ ಸೂಕ್ತವಾಗಿದೆ, ಹುಲಿಗಳಿಗೆ ಸೂಕ್ತವಾಗಿದೆ ಅಂತ ನಾವು ತೋರಿಸಿ ಅದನ್ನು ಆ ಮಾಹಿತಿ ಆಧಾರದ ಮೇಲೆ ಅವ್ರನ್ನ ನಾವು ಮನವರ್ ಮನವೊಲಿಸಿ, ಆ ಸರ್ಕಾರನ ಮನವೊಲಿಸಿ ಆ ಪ್ರದೇಶಕ್ಕೆ ರಕ್ಷಣೆ ಸಿಕ್ಕೋ ಹಾಗೆ ಮಾಡೋದು.
ಕರಡಿ ಬಂತು ನೋಡಿ ಸರ್, ಆಪೋಸಿಟಲ್ಲಿ ಸೆಂಟ್ರಲ್ ಬರ್ತಾ ಇದೆ ನೋಡಿ ಸರ್. ತಗೊಳ್ಳಿ ತಗೊಳ್ಳಿ. ಇದು ಕರಡಿ ಬಂದು ಬಿಂದು ಕರಡಿ ಅಂತೇಳಿ ಸರ್ ಇದು. ಹಾಂ, ಹೆಸರು ಸರ್. ನಿಮಗೆ ಹಣೆ ಹತ್ರ ಚುಕ್ಕಿ ಇರುತ್ತೆ ಅದು.
ಸೊ ಈ ಉದಾಹರಣೆಗೆ ಈಗ ನೋಡಿ, ದರೋಜಿ ಕರಡಿಧಾಮ ಅಂತ ನಾವು ಇವತ್ತು ಹೋಗ್ತೀವಿ, ಪ್ರವಾಸಕ್ಕೆ ಹೋಗ್ತೀವಿ, ಕರಡಿಗಳು ನೋಡಿ ಸಂತೋಷ ಪಡ್ತೀವಿ, ಫೋಟೋ ತೆಕ್ಕೊಂಡು ಬರ್ತೀವಿ.
ಹೌದು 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 ಹೌದು
ಆ ಥರದ ವನ್ಯಜೀವಿ ಧಾಮಗಳಾಗೋದಕ್ಕೆ ಈ ಥರ ತಂಡಗಳು ತುಂಬ ಕೆಲಸ ಮಾಡ್ತಿರ್ತಾರೆ.
ಹೌದು, ತುಂಬ ಕೆಲಸ ಮಾಡ್ತವೆ. ನೀವು ದರೋಜಿದು ಹೇಳಿದ್ರಲ್ಲ ರಶ್ಮಿ, ದರೋಜಿ ಕಾರಿಡಾರ್ ಓಪನ್ ಮಾಡಿ ಗೂಗಲ್ ಅರ್ಥಲ್ಲಿ
ಸ್ನೇಹಿತರೆ, ದರೋಜಿ ವಿಡಿಯೋ ನೀವು ಕಲಾಮಾಧ್ಯಮದಲ್ಲಿ ನೋಡ್ಬೋದು. ನಾವು ಸುಮಾರು ಏಳೆಂಟು ಎಪಿಸೋಡ್ ಮಾಡಿದ್ದೀವಿ ದರೋಜಿ ಬಗ್ಗೆ.
ಅದು ಪಾಲಿಗನ್ನು ಹಾಕ್ಬಿಡಿ ಸ್ಯಾಂಕ್ಚುರಿದು, ತೋರಿಸ್ತೀವಿ ಒಂದು ನಿಮಿಷ.
ಇದು ದರೋಜಿನಾ?
ಈಗ ರಶ್ಮಿ ಏನು ಮಾಡ್ತಾ ಇದ್ದಾರೆ ಅಂದರೆ, ದರೋಜಿ ವನ್ಯ ನೀವು ಹೋಗಿದ್ವಿ ಅಂತ ಹೇಳಿದ್ರಲ್ಲ, ದರೋಜಿ ವನ್ಯಜೀವಿ ಕರಡಿಧಾಮ.
ದರೋಜಿ ಸ್ನೇಹಿತರೆ, ಹೊಸಪೇಟೆ ಹತ್ರ ಕಮಲಾಪುರದ ಹತ್ರ ಇರುವಂಥ ದರೋಜಿ ಕರಡಿಧಾಮ, ಅಲ್ಲಿ ನೂರಾರು ಕರಡಿಗಳಿದ್ದಾವೆ. ಅವುಗಳನ್ನ ಸಂರಕ್ಷಣೆ ಮಾಡ್ತಾರೆ. ಈಗ ದರೋಜಿ ಕರಡಿಧಾಮ ಪ್ರವಾಸ ಕೂಡ ಹೋಗೋಕೆ ಅವಕಾಶ ಇದೆ. ಇದೇನಾ ಸರ್ ಅದು?
ಹಾ ನೋಡಿ, ಈ ಬಿಳಿ ಏನು ಚೌಕಗಳು ಅಥವಾ ಬಿಳಿ ಗುರುತು ಮಾಡಿರೋ ಭಾಗಗಳು ಕ ದರೋಜಿ ವನ್ಯಜೀವಿ ಧಾಮದ ಭಾಗಗಳು.
ಹಾಂ
ಆದರೆ ಈ ದರೋಜಿ ವನ್ಯಜೀವದ ಧಾಮದ ಈ ಭಾಗ ಮತ್ತು ಈ ಭಾಗದ ಮಧ್ಯ ನಮಗೆ ಲಿಂಕೇ ಇಲ್ಲ ನೋಡಿ. ಇಲ್ಲಿ ಝೂಮ್ ಮಾಡಿ, ಇಲ್ಲಿ ಆ ಝೂಮ್ ಮಾಡಿ, ಇಲ್ಲಿ ನೋಡಿ, ಕಾಡು ಇಬ್ಬಾಗ ಆಗೋಗಿದೆ ಇವಾಗ.
ಹೌದು, ಲೈನ್ ಇಲ್ಲ, ಲೈನ್ ಇಲ್ಲ. ಹಾಂ, ಓಹೋ,
ಹಾಗಾಗಿ ಇದನ್ನ ಏನಾದರೂ ನಾವು ಒಂದು ಕಾರಿಡಾರ್ ಅಂತ ಡೆವಲಪ್ ಮಾಡಿದ್ರೆ ಕರಡಿಗಳು ಇಲ್ಲಿಂದ ಇಲ್ಲಿಗೆ ಹೋಗ್ಲಿಕ್ಕೆ, ಆ ಕಡೆಯಿಂದ ಈ ಕಡೆ ಬರಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ,
ಮತ್ತೆ ಕರಡಿ ಮಾನವ ಸಂಘರ್ಷ ಕಡಿಮೆ ಮಾಡಲಿಕ್ಕೂ ಅನುಕೂಲ ಆಗುತ್ತೆ. ಇನ್ನೊಂದು ತೋರಿಸಿ, ಕೆಳಗಡೆ ಇದೆಯಲ್ಲ ಕಾರಿಡಾರ್.
ಓಕೆ ಓಕೆ,
ಹಾ ನೋಡಿ, ಇಲ್ಲಿ ಬನ್ನಿ. ಈಗ ಉದಾಹರಣೆಗೆ ಕ ದರೋಜಿ ಕರಡಿಧಾಮದ ಎರಡು ಭಾಗಗಳಿವು.
ಹಾಂ, ಹ್ಞೂ.
ಅದು ಎರಡು ಭಾಗಗಳ ಮಧ್ಯೆ ಒಂದೇ ಒಂದು ಚಿಕ್ಕ ನೇ ಪ್ಯಾಚ್ ಇದೆ ಅಷ್ಟೇ. ಇಲ್ಲಿ ಇದು ಝೂಮ್ ಮಾಡಿ, ಈ ಕೆಂಪನ್ನು ದೊಡ್ಡದು ಮಾಡಿ ಸ್ವಲ್ಪ. ಈ ಜಾಗ ಚಿಕ್ಕದಾಗಿದೆ ಬಹಳ.
ಅಲ್ಲ, ಮೊದಲು ಈಗ ಇದು ಕ ಈ ಬಿಳಿ ಲೈನ್ ಒಳಗಡೆ ಕರಡಿಧಾಮ.
ಇದು ಕರಡಿಧಾಮ, ಇದು ಒಳಗಡೆ ಇರೋದೆಲ್ಲ ಕರಡಿಧಾಮ ಅಲ್ವಾ?
ಹಾಂ,
ಆದರೆ ಈ ಭಾಗ ಮತ್ತು ಈ ಭಾಗದ ಕರಡಿ ಭಾಗ ಕರಡಿಧಾಮ ಬೇರೆ ಬೇರೆ ಅಲ್ಲ,
ಹ್ಞೂ
ಇಬ್ಬಾಗ ಆಗೋಗುತ್ತೆ ಇದು ಹೋದ್ರೆ. ಈ ಜಾಗದ ಕಾಡುಗಳು ಹೋಗ್ಬಿಟ್ರೆ ನೋಡಿ, ಇದೆಲ್ಲ ಇದು ಕೃಷಿ ಭೂಮಿ, ಈ ಕಡೆನೂ ಕೃಷಿ ಭೂಮಿ, ಇದು ಕೃಷಿ ಭೂಮಿ.
ಹ್ಞೂ
ಈ ಭಾಗದ ಕರಡಿಧಾಮ ಈ ಭಾಗದ ಕರಡಿಧಾಮ ಸೇರೋದು ಇದೊಂದು ಚಿಕ್ಕ ಕಾಡು, ಆ ಪ್ಯಾಚ್ ಮಧ್ಯ.
ಪ್ಯಾಚು.
ಈ ಕಾರಿಡಾರ್ನ ಸಂರಕ್ಷಣೆ ಮಾಡಬೇಕಾಗ್ತದೆ.
ಹಾಂ ಹಾಂ
ಹಾಗಾಗಿ ಆ ಥರ ಕಾರಿಡಾರ್ಗಳು ಎಷ್ಟೊಂದು ಕಾರಿಡಾರ್ಗಳನ್ನ ನಾವು ರಾಜ್ಯದಲ್ಲಿ ಐಡೆಂಟಿಫೈ ಮಾಡಿರ್ತೀವಿ, ಮಾಡಿದ್ದೀವಿ.
ಹಾಂ, ಓಕೆ
ಅದನ್ನು ಹೇಗೆ ಸಂರಕ್ಷಣೆ ಮಾಡೋದು ಅನ್ನೋದನ್ನ ನಾವು ಸರ್ಕಾರದೊಟ್ಟಿಗೆ ಇವಾಗ ಕೆಲಸ ಮಾಡ್ಬೇಕು ನಾವು.
ಸರ್. ಹಾಗಾದ್ರೆ ನಾನು ಅರ್ಥ ಮಾಡ್ಕೊಂಡಿದ್ದು ಬರೀ ಇದೇ ದರೋಜಿ ಉದಾಹರಣೆ ತಗೊಂಡ್ರೆ, ಈ ದರೋಜಿಯ ಈ ನೂರಾರು ಕಿಲೋಮೀಟ್ರು ಅಥವಾ ಈ ನೂರಾರು ಹೆಕ್ಟೇರ್ ಜಾಗ ಏನು ಅನೌನ್ಸ್ ಮಾಡ್ತಾರೆ ಸರ್ಕಾರ, ಪೂರ್ತಿ ಅನೌನ್ಸ್ ಮಾಡಲ್ಲ, ಸಂರಕ್ಷಿತ ಅರಣ್ಯ.
ಹಾಂ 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 ಅದೇನಾಗ್ತದೆ ಅಂದರೆ, ಇವಾಗ ಕೆಲವು ಕಡೆ ಇದು ಅರಣ್ಯ ಪ್ರದೇಶ ಇದೆ ಇಲ್ಲಾದರೆ, ಆದರೆ ಈ ಭಾಗದಲ್ಲಿ ಇದು ಒಂದು ಕಾರಿಡಾರ್ ನೋಡಿ, ಈ ಭಾಗದಲ್ಲಿ ಈ ಭೂಮಿ ಗ್ಯಾಪ್ ಇದೆ.
ಹಾಂ ಹಾಂ, ಒಂದು ಗ್ಯಾಪ್ ಇದೆ.
ಆ ಭೂಮಿ ಸರ್ಕಾರದ್ದಾಗ್ದಲೇ ಇರ್ಬೋದು.
ಅಂದರೆ ಅದರೊಳಗಡೆ ಯಾವುದೋ ಕೃಷಿ ಭೂಮಿ ಅಥವಾ ರೆವಿನ್ಯೂ ಲ್ಯಾಂಡ್ ಇರುತ್ತೆ.
ಕೃಷಿ ಭೂಮಿನೂ ಇರ್ಬೋದು.
ಹ್ಞೂ
ಅಂಥ ಸಮಯದಲ್ಲಿ ರೆವಿನ್ಯೂ ಲ್ಯಾಂಡ್ ಇದ್ದಾಗ, ಕೃಷಿ ಭೂಮಿ ಇದ್ದಾಗ ಅಥವಾ ಪ್ರೈವೇಟ್ ಅವ್ರದ್ದು ಜಮೀನಿದ್ದಾಗ ಅದನ್ನು ವನ್ಯಜೀವಿಗಳ ಸ್ನೇಹಿಯಾಗಿ ಹೇಗೆ ಇಟ್ಕೊಳ್ಳೋದು ಅನ್ನೋದನ್ನ ನಾವು ಆ ಮಾದರಿಯನ್ನು ನಾವು ಬಂಡೀಪುರದಲ್ಲಿ ನಾನು ನಿಮಗೆ ತೋರಿಸಿದ್ದು.
ಕರೆಕ್ಟ್.
ಇವಾಗ ಇದನ್ನ ತಗೊಳ್ಬೋದು, ಸರ್ಕಾರದ ಹತ್ರ ಹಣ ಇದ್ರೆ ಅಥವಾ ಕಾರ್ಪೊರೇಟ್ಗಳ ಹತ್ರ ಹಣ ಇದ್ರೆ ತಕೊಂಡು ದರ್ಜೆಗೆ ಸೇರಿಸ್ಬೋದು. ಇಲ್ಲ ಅಂತ ಹೇಳಿದ್ರೆ ಈ ಪ್ರದೇಶದಿಂದ ಈ ಪ್ರದೇಶಕ್ಕೆ ವನ್ಯಜೀವಿಗಳು ಓಡಾಡೋಕ್ಕೆ ಅನುವು ಮಾಡ್ಕೊಳ್ಳಿಕ್ಕೆ ಹೇಗೆ ವನ್ಯಜೀವಿ ಸ್ನೇಹಿಯಾಗಿ ಈ ಪ್ರದೇಶಗಳನ್ನ ನಾವು ಉಪಯೋಗಿಸ್ಬೋದು ಅಂತ ತೋರಿಸೋದಂಥ ಕೆಲಸ ಮಾಡ್ತೀವಿ ನಾವು. ಅದನ್ನ ಇದನ್ನ ವನ್ಯಜೀವಿ ಸ್ನೇಹಿಯಾಗಿ ಇಡ್ಬೋದು. ಅದನ್ನ ಅವಾಗ ಪ್ರಾಣಿಗಳು ಓಡಾಡೋ ಹಾಗೇನೆ ಅದನ್ನ ಉಳಿಸ್ಕೊಳ್ಬೋದು. ಅಥವಾ ನಾಳೆ ಈ ಕೆಲವು ದೇಶಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಯಾವ ಥರ ಮಾದರಿ ಇದೆ ಅಂದರೆ ಖಾಸಗಿಯವ್ರು ಕೊಡೋದಿಲ್ಲ ಅಂತ ಹೇಳಿ, ಅಥವಾ ಖಾಸಗಿಯವ್ರಿಗೂ ಅದರಿಂದ ಅವ್ರ ಕೈಯಿಂದ ದೊಡ್ಡ ಹಣ ಬಿಡೋಕ್ಕಾಗಲ್ವಲ್ಲ, ಕೆಲವರೆಲ್ಲ ರೈತರಿರ್ತಾರೆ, ಅವ್ರಿಗೆ ಆಧಾರ ಇಲ್ದಲೇ ಇರ್ಬೋದು. ಅವಾಗ ಆ ಭಾಗದಲ್ಲಿ ಅವರ ಖಾಸಗಿ ಜಮೀನಲ್ಲಿ ಕೆಲವು ದೇಶಗಳಲ್ಲಿ ಆಫ್ರಿಕಾದಲ್ಲಿ ಅವರು ಅವಾಗ ಪ್ರವಾಸೋದ್ಯಮ ಮಾಡ್ತಾರೆ, ಎಕೋ ಟೂರಿಸಮ್ ಮಾಡ್ತಾರೆ.
ಹ್ಞೂ ಎಕೋ ಟೂರಿಸಮ್.
ಅಂದರೆ ಕಡಿಮೆ ಏನು ಭೂಮಿಯ ಮೇಲೆ ಅಥವಾ ವನ್ಯಜೀವಿಗಳ ಮೇಲೆ ಏನು ಪರಿಣಾಮ ಹೆಚ್ಚು ಬೀಳದ ಹಾಗೆ ಪ್ರ ಪರಿಸರ ಪ್ರವಾಸೋದ್ಯಮ ಮಾಡಿ ಅದರಿಂದ ಅವ್ರು ಕೃಷಿ ಮಾಡ್ದಲೇ ಪ್ರವಾಸೋದ್ಯಮದಲ್ಲಿ ಜೀವನ ನಡೆಸ್ಕೊಳ್ತಾರೆ ಅವಾಗ.
ಹ್ಞೂ ಹ್ಞೂ
ಅದನ್ನು ಸಹ ಒಂದು ನಾವು ಕೆಲವು ಕಡೆ ಪ್ರಯೋಗ ಮಾಡಿ ನೋಡ್ಬೋದು. ಯಾಕಂದರೆ ಎಲ್ಲ ಕಡೆನೂ ಹಣ ತರಲಿಕ್ಕಾಗೋದಿಲ್ಲಲ್ಲ, ಸಾವಿರಾರು ಕೋಟಿ ಬೇಕಾಗುತ್ತೆ ಸರ್ಕಾರದ ಹತ್ರ. ಆವಾಗ ಖಾಸಗಿ ಭೂಮಿಯಲ್ಲಿ ಕೆಲವರು ಪ್ರವಾಸೋದ್ಯಮ ಮಾಡಿ, ಆದರೆ ನಾವು ವನ್ಯಜೀವಿಗಳಿಗೆ ಉಪಯೋಗ ಹಾಗೆ ಆಗಿ ಮಾತ್ರ ನಾವು ಭೂಮಿ ಉಪಯೋಗಿಸ್ತೀವಿ ಅಂತ ಸರ್ಕಾರಕ್ಕೆ ಹೇಳಿ ಅವ್ರು ಪ್ರವಾಸೋದ್ಯಮ ಮಾಡಿದ್ರೆ ಅದನ್ನು ಮಾಡಬಹುದು. ಒಂದು ಮಾದರಿ ಅದು ಆಫ್ರಿಕಾದಲ್ಲಿ ಹೆಚ್ಚು ಪ್ರಚಲಿತ ಈಗ ಅದು.
ಓಕೆ. ಅಂದರೆ ನೋಡಿ, ಉದಾಹರಣೆಗೆ ಈಗ ದರೋಜಿಯೇ ಅದೊಂದು ಹತ್ತಾರು ಕಿಲೋಮೀಟರ್ ರೇಡಿಯಸ್ಸು ಅನೌನ್ಸ್ ಮಾಡಿದೆ ಸರ್ಕಾರ ದರೋಜಿ ಅಂತ.
ಹಾಂ ಹಾಂ ಹೌದು
ಮಧ್ಯ ಮಧ್ಯ ಆ ಪ್ಯಾಚ್ಗಳು ಅಥವಾ ಗ್ಯಾಪ್ಗಳನ್ನ ಹಾಗಾಗಿ ಇದೆ ಸಂಸ ಕೆಲವು ರೆವಿನ್ಯೂ ಲ್ಯಾಂಡ್ಗಳು ಸೇರಿಕೊಂಡು.
ಹೌದು
ಆದರೆ ಕರಡಿಗೆ ಅದು ಗೊತ್ತಿಲ್ಲ.
ಹೌದು ಕರಡಿಗದು ಹೌದು ಹೌದು ಅದು ರೆವಿನ್ಯೂ ಜಾಗನೋ ಅದು ಸರ್ಕಾರಿ ಜಾಗನೋ ಖಾಸಗಿ ಜಾಗನೋ ಗೊತ್ತಿರೋದಿಲ್ಲ, ಕರಡಿ ಹೋಗ್ತಾ ಇರುತ್ತೆ, ಆನೆ ಹೋಗ್ತಾ ಇರುತ್ತೆ.
ಕರಡಿಗೆ it's a way simple
ಹಾಗಾಗಿ ಅಂಥ ಖಾಸಗಿ ಜಮೀನುಗಳನ್ನ ಹೇಗೆ ಸಂರಕ್ಷಣೆ ಮಾಡೋದು ಅನ್ನೋದು ಸಹ ಮಾದರಿ ನಾವು ನಿಮಗೆ ಬಂಡೀಪುರದಲ್ಲಿ ನಮ್ಮಂಥವ್ರು ಏನೋ ಮಾಡ್ತೀವಿ, ಯಾಕಂದ್ರೆ ನಮಗೆ ವನ್ಯಜೀವಿಗಳ ಬಗ್ಗೆ ಆಸಕ್ತಿ. ಆದರೆ ಅದ್ರ ಮೇಲೆ ಅವಲಂಬಿತವಾಗಿರೋ ರೈತರಿಗೆ ನಾವು ಬೇರೆ ಥರ ಅವರಿಗೆ ಅನುವು ಮಾಡಿಕೊಡ್ಬೋದು. ನಾನು ಹೇಳಿದ್ನಲ್ಲ, ಇದು ಕೆಲವು ದೇಶಗಳಲ್ಲಿ ಅಲ್ಲಿ ಪ್ರವಾಸೋದ್ಯಮ ಮಾಡ್ತಾರೆ. ಇವಾಗ ಪರ ಪ್ರವಾಸೋದ್ಯಮ ಅಂದರೆ ಟೈಗರ್ ಸಫಾರಿ ಥರ ಮಾತ್ರ ಅಲ್ಲ, ಅವರ ಭೂಮಿಯಲ್ಲೇ ಅವ್ರ ಪಕ್ಷಿ ವೀಕ್ಷಣೆ ಮಾಡೋಕ್ಕೆ ಅವಕ್ ಅನುವು ಮಾಡಿಕೊಳ್ಳೋದು. ಅಥವಾ ಆ ಪ್ರದೇಶದಲ್ಲಿರೋರು ಇವಾಗ ಐದು ಎಕರೆ ಜಮೀನಿದ್ರೆ ಎರಡು ಎಕರೆ ಮಾತ್ರ ಪ್ರವಾಸೋದ್ಯಮ ಮಾಡಿ ಮೂರು ಎಕರೆನ ವನ್ಯಜೀವಿಗಳು ಓಡಾಡೋಕ್ಕೆ ಬಿಟ್ಕೊಡೋದು. ಆ ಥರ ನಮ್ಮ ಮನೆಯಲ್ಲಿ ಮಾಡಿದ್ದೀವಲ್ಲ, ನಾವು ಉಪಯೋಗಿಸಿರೋದು ನಮ್ಮ ಜಮೀನಿನ ಒಂದು ಇಪ್ಪತ್ತು ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಭಾಗ ಮಾತ್ರ, ಉಳಿದದೆಷ್ಟೆಲ್ಲ ವನ್ಯಜೀವಿಗಳು ಓಡಾಡೋಕ್ಕೆ ಅನುವು ಮಾಡಿಕೊಟ್ಟಿದ್ದೀವಲ್ಲ, ಆ ಥರ ಬೇರೆಯವ್ರಿಗೂ ನಾವು.
ಮಾಡಿದ್ದೀವಿ.
ಆದರೆ ಬೇರೆಯವ್ರಿಗೆ ಏನಂತ ಹೇಳಿದ್ರೆ ಅದರಿಂದ ಆದಾಯನೂ ಬರೋ ಹಾಗಿರಬೇಕು ರೈತರಿಗೆ.
ಯಾಕಂದರೆ ಅವ್ರು ಕೃಷಿನ ಬಿಡ್ತಿರೋದ್ರಿಂದ ಅವ್ರಿಗೆ ಜೀವನೋಪಾಯ ಆಗ್ಬೇಕಲ್ಲ.
ಕೃಷಿ ಬಿಡು, ಹೌದು, ಕೃಷಿ ಬಿಟ್ಟರೆ ಅವರಿಗೆ ಕೃಷಿಗಿಂತ ಉತ್ತಮವಾದ ಜೀವನೋಪಾಯ ಆಗಬೇಕು. ಮತ್ತು ಈಗ ವನ್ಯಜೀವಿಗಳಿಂದ ಆಗ್ತಿರುವಂಥ ತೊಂದರೆನೂ ಕಡಿಮೆ ಆಗಬೇಕು. ಈಗ ಕೃಷಿಗೆ ಅವರು ಟೊಮೊಟೊ ಹಾಕಿದ್ರೆ, ತೆಂಗಿನಕಾಯಿ ಹಾಕಿದ್ರೆ, ಕಲ್ಲಂಗಡಿ ಹಾಕಿದರೆ, ಅದು ಕಲ್ಲಂಗಡಿ ಹಾಕಿದರೆ ಕರಡಿಗಳು ಬಂದು ತಿಂತದೆ.
ಕಲ್ಲಂಗಡಿ ಹಾಕ್ಬಿಡ್ತಾರೆ.
ಅದ್ರ ಬದಲು ಅವ್ರು ಕಲ್ಲಂಗಡಿ ಹಾಕಿ ಅಲ್ಲಿ ಪ್ರವಾಸೋದ್ಯಮ ಮಾಡಿದ್ರು ಅಂದ್ಕೊಳ್ಳಿ, ಅವಾಗ ಅವ್ರಿಗೆ ಕಲ್ಲಂಗಡಿದು ನಷ್ಟ ಆದ್ರೂ ಪ್ರವಾಸೋದ್ಯಮದಿಂದ ಹಣ ಬರೋ ಹಾಗಿರ್ಬೇಕು ಅವ್ರಿಗೆ.
ಯಾಕಂದರೆ ಈಗಿನ ಕಾಡಿನ ಸುತ್ತಮುತ್ತ ಇರುವಂಥ ಜನರಿಗೆ ಯಾವುದೇ ಥರವಾದ ಬೆಂಬಲ ಅಥವಾ ಹಣದಿಂದ ಹಣದ ರೂಪದಲ್ಲಿ ಅವರಿಗೆ ಪರಿಹಾರ ಸಿಗ್ತಾ ಇಲ್ಲ, ಅಂದರೆ ಆದಾಯ ಬರ್ತಾ ಇಲ್ಲ ವನ್ಯಜೀವಿಗಳಿಂದ.
ಆದಾಯ ಬರ್ತಿಲ್ಲ. ಹ್ಞೂ
ಅವ್ರಿಗೆ ಏನಿದ್ರು ವನ್ಯಜೀವಿಗಳಿಂದ ತೊಂದರೆನೇ ಜಾಸ್ತಿ ಆಗ್ಬಿಟ್ಟಿದೆ. ಹಾಗಾಗಿ ಅವ್ರನ್ನೂ ಒಂದು ಆದಾಯ ನೋಡಿದರೆ ಪ್ರವಾಸೋದ್ಯಮದ ಮೂಲಕ ಇನ್ಕಮ್ ನೋಡಿದ್ರೆ ಅಥವಾ ಅದೇ ಮೂಲ ಆದಾಯ ಆಗ್ಬಿಟ್ರೆ ಅವ್ರು ಬಹುಶಃ ವನ್ಯಜೀವಿಗಳ ಪರವಾಗಿ ಅವರು ತಮ್ಮ ಜಮೀನನ್ನು ಬಿಟ್ಕೊಡೋಕ್ಕೂ ಸಾಧ್ಯ ಇರುತ್ತೆ.
ಪ್ಯಾರಲಲ್ ಇನ್ಕಮ್ ಕೆಲಸ ಮಾಡ್ತಾರೆ.
ಈಗಂದರೆ ಬರ್ತಿರೋ ಪ್ರವಾಸೋದ್ಯಮದ ಆದಾಯ ಎಲ್ಲ ಹೆಚ್ಚಾಗಿ ಕೆಲವೇ ಕೆಲವು ಖಾಸಗಿ ಸಫಾರಿ ಕಂಪನಿಗಳು ಅಥವಾ ಸರ್ಕಾರಕ್ಕೆ ಮಾತ್ರ ಹೋಗ್ತಾ ಇದೆ, ಸ್ಥಳೀಯ ಜನರಿಗೆ ಏನೂ ಉಪಯೋಗ ಆಗ್ತಾ ಇಲ್ಲ.
ಕೆಲವು ಪ್ರಭಾವಿಗಳು
ಹಾಂ, ಅದನ್ನು <laughs> ಹಾಗಾಗಿ ಕೆಲವೇ ಕೆಲವು ಜನರಿಗೆ ಆದಾಯ ಹೋಗ್ತಿದೆ ಹೊರತು ಸ್ಥಳೀಯ ಜನರಿಗೆ ಪ್ರವಾಸೋದ್ಯಮದಿಂದ ಎಲ್ಲೋ ಚಿಕ್ಕ ಪುಟ್ಟ ಕೆಲಸಗಳು, ಅಂದರೆ ಒಂದು ನ್ಯಾಚುರಲಿಸ್ಟ್ ಆಗಿ ಅಥವಾ ಆ ರಿಸಾರ್ಟ್ನಲ್ಲಿ ಕೂಲಿ, ಇದು ಮಾಲಿ ಕೆಲಸ, ತೋಟದ ಕೆಲಸ, ಮನೆ ಸ್ವಚ್ಛ ಮಾಡುವಂಥ ಕೆಲಸ, ಇಂಥ ಕೆಲಸಗಳೇ.
ಮಾತಾಡಂಗೆ ಇಲ್ಲ. ಅಡುಗೆ ಕೆಲಸ.
ಆ ಅಂಥ ಅಡುಗೆ ಕೆಲಸಕ್ಕೂ ಇವಾಗ ಆಚೆ ಕಡೆಯಿಂದ ಕರ್ಕೊಂಬರಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಸೊ ಸ್ಥಳೀಯರು ಏನಾದರೂ ಡಿ ಗ್ರೂಪ್ ಕೆಲಸಕ್ಕೆ ಹಾಕೊಂಡ್ಬಿಟ್ಟವ್ರೆ,
ಹಾಂ, ಅದು ತೊಂದರೆ ಆಗ್ತಾ ಇರೋದು.
ತೊಂದರೆ ಆಗ್ತಿರೋದು. ಈ ಈ ಅಸಮತೋಲನ ಫಸ್ಟ್ ಕಡಿಮೆ, ಸ್ಥಳೀಯರಿಗೆ ಫಸ್ಟ್ ಪ್ರಶಸ್ತಿ ಕೊಡೋದು,
ಹಾಂ, ಅಸಮತೋಲನ ನಾವು ಕಡಿಮೆ ಮಾಡಬೇಕು. ಹೌದು, ಸ್ಥಳೀಯರಿಗೆ ಪ್ರಾಶಸ್ತ್ಯ ಕೊಡ್ಬೇಕು ನಾವು. ಮತ್ತು ಅವರಿಂದ ಅವ್ರಿಗೂ ಅಷ್ಟೇ, ನೀವು ಪರಿಸರ ಪ್ರವಾಸೋದ್ಯಮದಿಂದ ಬರುವಂಥ ಆದಾಯದಲ್ಲಿ ಎಷ್ಟು ಭಾಗ ಅವ್ರಿಗೆ ಹೋಗ್ತಾ ಇದೆ ಸಂಬಳದ ಮೂಲಕ ಅನ್ನೋದು ನೋಡೋದು ಮುಖ್ಯ. ನಾವು ಮ್ಯಾನೇಜರ್ಗಳು ಎಲ್ಲರನ್ನೂ ಆಚೆ ಕಡೆಯಿಂದ ಕರ್ಕೊಂಬಂದ್ಬಿಟ್ಟು ಸ್ಥಳೀಯರನ್ನ ಮಾತ್ರ ಕೆಳಗಿನ ಕೆಲಸಗಳಿಗೆ ಉಪಯೋಗಿಸಿದ್ರೆ ಆದಾಯನೂ ಕಡಿಮೆ ಇರುತ್ತೆ ಅವ್ರಿಗೆ ಹೋಗೋದು.
ಡ್ರೈವರಾಗಿ ಹಾಕೊಂಡ್ಬಿಡೋದು, ಕ್ಲೀನರ್ಸಾಗಿ ಹಾಕೊಂಡ್ಬಿಡೋದು.
ಹಾಂ, ಹೌದು ಹೌದು ಹೌದು. ಹಾಗಾಗಿ ಅಂಥ ನಾವು ಉತ್ತೇಜನ ಕೊಡೋ ಹತ್ರ ನೋಡ್ಬೋದು ಅವಾಗ.
ಆದರೆ ಒಂದು ಪ್ರಶ್ನೆ, ಸಿಂಪಲ್ ಪ್ರಶ್ನೆ ಇದೆ, ದರೋಜಿ ಉದಾಹರಣೆ ತಗೊಂಡು ಕೇಳ್ತೇನೆ.
ಹೇಳಿ. ಹಾಂ
ಈಗ ಒಂದು ಸರ್ಕಾರ ಒಂದು ವನ್ಯಜೀವಿ ಧಾಮ ಅಥವಾ ರಿಸರ್ವ್ ಫಾರೆಸ್ಟ್ ಅದೇ ಸ್ಯಾಂಕ್ಚುರಿ ಅಂತ ಅನೌನ್ಸ್ ಮಾಡುತ್ತಲ್ಲ, ಆಗ ಸುತ್ತ ಅದನ್ನೊಂದು ಪಕ್ಕ ಸ್ಕ್ವೇರ್ ಆಗೋ ರೌಂಡ್ ಆಗೋ ತೊಗೊಂಡು ಮಧ್ಯದಲ್ಲಿರೋ ಅಷ್ಟು ರೆವಿನ್ಯೂ ಲ್ಯಾಂಡ್ ಕ್ಲಿಯರ್ ಮಾಡಿಸೋಲ್ಲ.
ಹಾಂ ಮಾಡೋಕ್ಕೂ ಆಗೋದಿಲ್ಲ.
ಯಾಕೆ?
ಎಲ್ಲ ಕಡೆನೂ ಚೌಕಾಕಾರವಾಗಿ ಕಾಡಿರೋದಿಲ್ಲ ಅಥವಾ ಗುಂಡಾಕಾರದಲ್ಲಿ ಕಾಡಿರೋದಿಲ್ಲ. ಅದರದ್ದೇ ಆಕಾರ ಬೇರೆ ಬೇರೆ ಥರ. ಇವಾಗ ಒಂದು ಬೆಟ್ಟ ಇದೆ, ಬೆಟ್ಟನ ಚೌಕಾಕಾರವಾಗಿರು ಅಂತ ಹೇಳಲಿಕ್ಕಾಗತ್ತಾ?
ಅಲ್ಲ ಬೇಡ, ಅದ್ರದ್ದು ಒಟ್ಟು ನಾನು ಹೇಳೋದು ಅದು ಅಷ್ಟು ತ್ರೀ ಸಿಕ್ಸ್ಟಿ ಡಿಗ್ರಿ ಕವರ್ ಮಾಡಿಕೊಂಡು ಮಧ್ಯದಲ್ಲಿ ಬರುವಂಥ ಅಷ್ಟು ಕೃಷಿ ಭೂಮಿ, ರೆವಿನ್ಯೂ ಲ್ಯಾಂಡ್, ಊರು ಅದನ್ನೆಲ್ಲ ಖಾಲಿ ಮಾಡ್ಸೋಕ್ಕಾಗಲ್ಲ.
ಖಾಲಿ ಮಾಡಿಸೋದು ಅಂದರೆ ಪುನರ್ವಸತಿ ಮಾಡಬೇಕು.
ಹ್ಞೂ
ಆ ಪುನರ್ವಸತಿ ಆಗಲಿಕ್ಕೆ ಜನರ ಇಚ್ಛೆ ಇರಬೇಕು, ಒಪ್ಪಬೇಕು ಜನ, ನಾನು ಇಲ್ಲಿಂದ ಬಿಟ್ಟು ಹೋಗ್ತೀನಿ ಅಂತ. ಎಷ್ಟೋ ಜನರಿಗೆ ಬಿಟ್ಟು ಹೋಗ್ಲಿಕ್ಕೆ ಇಷ್ಟ ಇರುವುದಿಲ್ಲ, ಮತ್ತು ಪರಿಹಾರ ಕೊಡೋದು ಕಡಿಮೆ ಇರ್ತದೆ. ಇವಾಗ ಕೆಲವು ಕಡೆ ಎಲ್ಲ ನೀವು ನೋಡಿದ್ರೆ ಒಂದು ಎಕರೆ ಜಮೀನಿಗೆ ಮೂವತ್ತೈದು ಲಕ್ಷ ನಲವತ್ತು ಲಕ್ಷ ಇರ್ತದೆ. ಆದರೆ ಸರ್ಕಾರ ಅಷ್ಟು ಪರಿಹಾರ ಕೊಡದಲೇ ಇರ್ಬೋದು. ಅಂಥ ಸಂದರ್ಭ ಹಾಂ ಅಂಥ ಸಂದರ್ಭದಲ್ಲಿ ಸರ್ಕಾರ ಜನ ಬಿಟ್ಟು ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ.
ಗೌರ್ಮೆಂಟ್ ರೇಟ್ ಬೇರೆ ಇರುತ್ತೆ ಅದಕ್ಕೆ.
ಕೆಲವರಿಗೆ ಆ ಪ್ರದೇಶಕ್ಕೆ ಅಥವಾ ಜಾಗಕ್ಕೆ ಒಂಥರ ಸಾಂಸ್ಕೃತಿಕವಾಗಿ ಹೊಂದ್ಕೊಂಡ್ಬಿಟ್ಟಿರ್ತಾರೆ, ಅವ್ರಿಗೆ ಆ ಜಾಗ ಬಿಟ್ಟು ಹೋಗೋದಕ್ಕೆ ಆಸೆ ಇರೋದಿಲ್ಲ. ಕೆಲವ್ರು ಹೋಗ್ಬೋದು, ಕೆಲವ್ರು ಹೋಗ್ದಲೇ ಇರ್ಬೋದು. ಆ ಥರ ಹಲವಾರು ಆರ್ಥಿಕ ಕಾರಣಗಳಿರ್ಬೋದು, ಸಾಂಸ್ಕೃತಿಕ ಕಾರಣಗಳಿರ್ಬೋದು. ಈ ಕಾರಣಗಳಿಂದ ಜನರನ್ನ ಎಲ್ಲರನ್ನೂ ನೀವು ಅಲ್ಲಿಂದ ಆಚೆ ಹೋಗಿ ಅಂತ ಹೇಳಲಿಕ್ಕಾಗೋದಿಲ್ಲ.
ಅಂದರೆ ಒಂದು ಕಾಡು, ಒಂದು ವನ್ಯಜೀವಿ ಹಿಂದೆ ಅಥವಾ ಒಂದು ಒಂದು ಕಾಡಿನ ಪ್ರಾಣಿಯ ಹಿಂದೆ ಇಷ್ಟು socio political, economical reasons, backgrounds ಎಲ್ಲ ಇರುತ್ತೆ.
ಖಂಡಿತ ಸಾಮಾಜಿಕ ಕಾರಣಗಳು ಸಾಕಷ್ಟು ಇರ್ತದೆ. ಸಾಮಾಜಿಕ ಕಾರಣಗಳನ್ನು ನಾವು ನೋಡಿ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಅದನ್ನು ಭೂಮಿ ಖರೀದಿ ಮಾಡೋದು ಒಂದೇ ಕಾರಣ ಅಲ್ಲ, ಆ ಒಂದೇ ಉತ್ತರ ಇಲ್ದಲೇ ಇರ್ಬೋದು. ಆ ಭೂಮಿಯನ್ನು ನೀವು ಉಪಯೋಗಿಸಿ, ಆದರೆ ನೀವು ಬಿಟ್ಕೊಡ್ಬೇಡಿ. ಕೆಲವ್ರಿಗೆ ಬಿಟ್ಕೊಡೋಕೆ ಇಷ್ಟ ಇಲ್ಲ ಅಂದರೆ ಆವಾಗ ಬಿಟ್ಕೊಡ್ಬೇಡಿ, ಆದರೆ ವನ್ಯಜೀವಿಗೆ ಪೂರಕವಾಗಿ ಉಪಯೋಗಿಸಿ ಅಂಥೇಳಿ ನಾವು ಅವ್ರಿಗೆ ಹೇಳಿ ಉತ್ತೇಜನ ಕೊಟ್ಟು ಮತ್ತು ಅದರಿಂದನೂ ಅವ್ರಿಗೆ ಆದಾಯ ಬರಂಗೆ ಮಾಡಿಕೊಡ್ಬೇಕಾಗ್ತದೆ.
Very nice. So ಇದು ಅಷ್ಟು ಜನ ಮಾಡ್ತಾ ಇದ್ದಾರೆ.
ಹಾಂ, ಇವರೆಲ್ಲ ಒಬ್ಬೊಬ್ಬರು ಒಂದೊಂಥರ ಕೆಲಸ ಮಾಡ್ತಾ ಇರ್ತಾರೆ.
ಎಷ್ಟು ಜನ ಸ್ಟಾ ಟೀಮ್ ತಮ್ಮದು?
ನಮ್ಮದು ಒಟ್ಟು ಒಂದು ಇಪ್ಪತ್ತೇಳು ಜನ ಇದ್ದೀವಿ. ಹನೂರಲ್ಲಿ ಒಂದು ಸ್ವಲ್ಪ ಜನ ಇದ್ದಾರೆ. ನಾವು ಮುಂಚೆ ಹೇಳಿದಾಗೆ ಈಗ ಕಾಡಿನಲ್ಲಿ ಅಧ್ಯಯನದ ವಿಚಾರವಾಗಿ ಮಾಹಿತಿ ಸಂಗ್ರಹಣ ಮಾಡ್ತಿರೋದು, ಕ್ರೋಢೀಕರಣ ಮಾಡ್ತಿರೋದು ಇನ್ನೊಂದು ತಂಡ ಇದೆ.
ಏನು ನಿಮ್ಮ ಆಫೀಸ್ ಹೆಸರು? What is your?
ನಾವು ಹೊಳೆಮತ್ತಿ ನೇಚರ್ ಫೌಂಡೇಶನ್ ಅಂತ ಹೇಳಿ.
It's an N G O.
ಹೌದು, ಇದೊಂದು N G O.
Holematthi nature foundation.
ಹೌದು, ಹೊಳೆಮತ್ತಿ ಅನ್ನೋದೊಂದು ಮರದ ಹೆಸರು.
Holematthi ಅನ್ನೋದು ಗ್ರಾಮನ ಅದು? ಹ್ಞೂ,
ಕಾಡಿನಲ್ಲಿ ಹೆಚ್ಚಾಗಿ ಅಥವಾ ತೊರೆಗಳ ಪಕ್ಕ, ಹೊಳೆಗಳ ಮಧ್ಯ ಪಕ್ಕದಲ್ಲಿ ಹೆಚ್ಚಾಗಿ ಬೆಳೆಯುವಂಥ ಮರ ಹೊಳೆ ಮತ್ತಿ ಮರ.
ಮತ್ತಿ ಮರ.
ಮತ್ತಿ ಮರ, ಹೌದು
ಮತ್ತಿ ಮರ ನಮ್ಮ ಇದಕ್ಕೆಲ್ಲ ಟಿಂಬರ್ಗೆಲ್ಲ ಬಳಸ್ತಾರಲ್ಲ, ಮನೆ ಬಾಗಿಲಿಗೆ, ವಾಸ್ಕಲ್ಗೆಲ್ಲ.
ಹೌದು ಹೌದು ಹಾಂ ಹೌದು ಹೌದು. ಆದರೆ ಇದು ಹೊಳೆ ಬದಿಯಲ್ಲಿ ಬೆಳೆಯುವಂತಹ ಮತ್ತಿ ಮರ, ಇದು ಹೊಳೆ ಮತ್ತಿ. ಅದು ಬೇರೆ ಕರಿಮತ್ತಿ.
ಕರಿಮತ್ತಿ, ಹಾಂ.
ಟಿಂಬರೆಲ್ಲ ಉಪಯೋಗಿಸೋದು ಕರಿಮತ್ತಿ ಮರನ ಜಾಸ್ತಿ.
ಓಹೋ, ಓಕೆ, ವೆರಿ ನೈಸ್. ಸೊ ಆ ಥರದ್ದು ಭಾಳ ಒಳ್ಳೆ ಕೆಲಸ ಮಾಡ್ತಾರೆ. ಇದು ಹೊಸ ಲೋಕ ಸ್ನೇಹಿತರೆ.
ಹೌದು, ವನ್ಯಜೀವಿ ಆವಾಸ ಸ್ಥಾನ ಅಂದರೆ ಕಾಡು ಅಂತ ಮಾತ್ರ ಅಲ್ಲ, ಹುಲ್ಲುಗಾವಲು ಇರ್ತದೆ, ಕುರ್ಚಲು ಪ್ರದೇಶ ಇರ್ತದೆ, ಕಲ್ಲು ಬಂಡೆ ಬೆಟ್ಟ ಪ್ರದೇಶಗಳಿರುತ್ತೆ, ಅದೆಲ್ಲ ವನ್ಯಜೀವಿಗಳ ಆವಾಸ ಸ್ಥಾನ. ನದಿ ಕೂಡ ವನ್ಯಜೀವಿ ಆವಾಸ ಸ್ಥಾನ, ಕೆರೆಗಳು ಸಹ ವನ್ಯಜೀವಿಗಳ ಆವಾಸ ಸ್ಥಾನ. ಬೇರೆ ಬೇರೆ ಪ್ರಭೇದದ ವನ್ಯಜೀವಿಗಳು ಬೇರೆ ಬೇರೆ ಆವಾಸ ಸ್ಥಾನದ ಮೇಲೆ ಅವಲಂಬಿತವಾಗಿರುತ್ತೆ.
ಮತ್ತು ಒಂದು ರೀ ಒಂದು ಆವಾಸ ಸ್ಥಾನಕ್ಕೆ ಹೊಂದ್ಕೊಂಡು ಬದುಕಿ ಬೆಳೆದು ಬಂದಂತಹ ಪ್ರಾಣಿ ಪಕ್ಷಿಗಳು ಇನ್ನೊಂದು ಆವಾಸ ಸ್ಥಾನದಲ್ಲಿ ಬಿಟ್ಟರೆ ಬದುಕೋದು ಕಷ್ಟ.
ಹೌದು, ಆಗೋದಿಲ್ಲ. ಕೆಲವು ಬದುಕ್ತವೆ. ಈಗ ಹುಲಿ ಎಲ್ಲ ಥರ ಆವಾಸ ಸ್ಥಾನದಲ್ಲಿದೆ, ಮಳೆಗಾಡಲ್ಲೂ ಇದೆ, ಕುರ್ಚಲು ಕಾಡಲ್ಲೂ ಇದೆ.
ಓಕೆ,
ಆದರೆ ಕಾವೇರಿ ವನ್ಯಜೀವಿ ಧಾಮ, ನೀವು ಏನು ಸಂಗಮ ಮುತ್ತತ್ತಿ ಅಂತ ಎಲ್ಲ ಹೇಳ್ತೀರಲ್ಲ, ಅಲ್ಲೊಂದು ಚಿಕ್ಕ ಅಳಿಲಿದೆ ನೋಡಿ, ಇಲ್ಲಿ ಅದ್ರದ್ದು ಅಳಿಲು ಚಿತ್ರ ಬರುತ್ತೆ.
ಹೌದು. ಅದೇ ಈ ಮೇಕೆದಾಟು ಸ್ಯಾಂಕ್ಚುರಿ ಹೇಳ್ತಾ ಇರೋದು.
ಹಾಂ, ಮೇಕೆದಾಟು ಹತ್ರ ಈ ಅಳಿಲದು.
ಹಾಂ,
ಇದಕ್ಕೆ ಬೆಟ್ಟಳಿಲು ಅಂತ ಕರೀತಾರೆ.
ಓ, ಇದು ಪೇಂಟಿಂಗಾ?
ಬೆಟ್ಟಳಿಲು, ಹಾಂ, ಪೇಂಟಿಂಗ್ ವನ್ಯ ಜೋಸೆಫ್ ಅಂತ ಒಬ್ರು ನಮ್ಮ ಸ್ವಯಂ ಸೇವಕಿ ಅವ್ರು ಮಾಡಿರೋದು.
ತುಂಬ ಚೆನ್ನಾಗಿ ಮಾಡಿರಿ ವನ್ಯ ಮೇಡಮ್, ಸೂಪರ್.
ಇದು ಬೆಟ್ಟಳಿಲು ಅಂತ ಇಂಗ್ಲೀಷ್ನಲ್ಲಿ ಗ್ರಿಸಿಲ್ ಜೈನ್ ಸ್ಕ್ವಿರಿಲ್ ಅಂತ ಕರೀತಾರೆ. ಇದು ಕಾವೇರಿ ನದಿ ತಟದಲ್ಲಿ ಮಾತ್ರ ಸಿಕ್ಕುತ್ತೆ, ಬೇರೆ ಎಲ್ಲೂ ಸಿಕ್ಕೋದಿಲ್ಲ. ಅದೇ ಕೆಂದಳಿಲು ಅಂತ ಇನ್ನೊಂದು, ನೀವು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋದ್ರೆ, ನಾಗರಹೊಳೆಗೆ ಹೋದ್ರೆ ಅಲ್ಲೆಲ್ಲ ಸಿಕ್ಕುವಂಥ ಅಳಿಲು ದೊಡ್ಡದಿರುತ್ತೆ ಇದಕ್ಕಿನ್ನ.
ಹ್ಞೂ,
ಆದರೆ ಬೆಟ್ಟಳಿಲು ನೀವು ನದಿ ತೀರದ ಪಾತ್ರದ ಕಾಡುಗಳಲ್ಲಿ ಮಾತ್ರ ಸಿಕ್ಕೋದು.
ಓಕೆ.
ಅಂದರೆ ಕಾವೇರಿ ನದಿ ಪಕ್ಕದಲ್ಲಿರುವಂಥ ಕಾಡಿನಲ್ಲಿ ಮಾತ್ರ ಸಿಕ್ಕೋದು. ಪ್ರಪಂಚದಲ್ಲಿ ಕೇವಲ ಐನೂರು ಮಾತ್ರ ಇದೆ ಅಂತ ಅಂದಾಜು ಮಾಡಿದ್ದಾರೆ ಇದನ್ನು.
ಅಂಡ್ ಇದು ಕಂಡು ಬರೋದು ನಮ್ಮ ಬೆಂಗಳೂರಿಗೆ ಹತ್ತಿರದಲ್ಲಿರುವಂತಹ ಕನಕಪುರ, ಮುತ್ತತ್ತಿ, ಸಂಗಮ, ಮೇಕೆದಾಟು ಸುತ್ತಮುತ್ತ ಇರುವ ಕಾವೇರಿ ವನ್ಯ ಧಾಮದ
ಮುತ್ತತ್ತಿ, ಹಾ, ನದಿ ತೀರದಲ್ಲಿ ಮಾತ್ರ ಸಿಕ್ಕೋದು. ಇಲ್ಲಿ ಬಿಟ್ಟರೆ ತಮಿಳ್ನಾಡಿನ ಒಂದು ಚಿಕ್ಕ ಪುಟ್ಟ ಪ್ರದೇಶದಲ್ಲಿ, ಕೇರಳದಲ್ಲಿ ಚಿನ್ನಾರ್ ಅಂತ ಒಂದು ವನ್ಯಜೀವಿ ಧಾಮ ಇದೆ, ಅಲ್ಲಿ ತಮಿಳ್ನಾಡಲ್ಲಿ ರಾಜಪಾಳ್ಯಂ ಏರಿಯಾದಲ್ಲಿ. ಇಲ್ಲಿ ಇಷ್ಟು ಪ್ರದೇಶದಲ್ಲಿ ಮಾತ್ರ ಸಿಕ್ಕೋದು, ಪ್ರಪಂಚದಲ್ಲಿ ಇನ್ನೆಲ್ಲೂ ಸಿಕ್ಕೋದಿಲ್ಲ. ಕೇವಲ ಪ್ರಪಂಚದಲ್ಲಿ ಒಂದು ಐನೂರು ವಯಸ್ಕ ಬೆಟ್ಟಳಿಲುಗಳಿದಾವೆ.
ಆ ಥರ ಒಂದೇ ಪ್ರದೇಶದಲ್ಲಿ ಅವು ಬೆಳೆದು ಬಂದು ತನ್ನ ಸಂತಾನ ಅಭಿವೃದ್ಧಿ ಮಾಡಿ ಅಲ್ಲೇ ಉಳ್ಕೊಳ್ಳೋಕೆ ಏನಾದ್ರು ಕಾರಣ ಇದೆಯಾ?
ಖಂಡಿತ ಇರುತ್ತೆ. ಈ ಬೆಟ್ಟಳಿಲು ಇರುವಂತಹ ಜಾಗದಲ್ಲಿ ಮರಗಳು ಎತ್ತರ, ನದಿ ಪ ನದಿ ಬದಿಯಲ್ಲಿ ಚೆನ್ನಾಗಿ ವರ್ಷ ಪೂರ್ತಿ ನೀರು ಸಿಕ್ಕುವಂಥ ಮರಗಳಿರ್ತದೆ. ಆ ಮರಗಳಿದ್ರೆ ಮಾತ್ರ, ಮತ್ತೆ ಅಲ್ಲಿನ ಆಹಾರಗಳ ಮೇಲೆ, ಆಹಾರದ ಮೇಲೆ ಅವಲಂಬಿತವಾಗಿರುತ್ತೆ.
ಹ್ಞೂ
ಈಗ ಎಷ್ಟೋ ಮರಗಿಡಗಳಿರುತ್ತೆ, ಎಷ್ಟೋ ಥರ ಗಿಡಗಳು, ಪೊದೆಗಳು, ಮರಗಳೆಲ್ಲ ಇರುತ್ತೆ. ಆದರೆ ಅಲ್ಲಿ ಬಿಡುವಂಥ ಆಹಾರದ ಮೇಲೆ ಅವಲಂಬಿತವಾಗಿ ಈ ಪ್ರಾಣಿಗಳಿರುತ್ತೆ. ಈಗ ಉದಾಹರಣೆಗೆ ನಾನು ನಿಮಗೆ ಇಲ್ಲಿ ತೋರಿಸಿದ್ರೆ, ಇದು ಚುಜ್ಜಲು ಮರ ಅಂಥೇಳಿ, ಚುಜ್ಜಲು ಮರದ ರಂಬೆ ಇದು. ಈ ರಂಬೆ ಮೇಲಿರುವಂಥ ತೊಗಟೆಯನ್ನು ತಿಂದಿರೋದು ಆನೆ.
ಓಹೋ, ನೋಡಿ ಸ್ನೇಹಿತರೆ, ಇದು ಚುಜ್ಜಲು, C H U J J A L U, ಚುಜ್ಜಲು ಅನ್ನೋ ಮರ ಇದು.
ಇದ್ರದ್ದು ತೊಗಟೆ ನೋಡಿ, ಎಲ್ಲ ಆನೆ, ಇದು ಆನೆ ದಂತ ಹಾಕಿ ತೆಗೆದು ತೆಗೆದು ಕಿತ್ತು ತೆಗೆದು ತಿಂದಿದೆ.
ತನ್ನ ಕೋರೆಯಲ್ಲಿ
ಹಾಂ, ಕೋರೆ ಅಲ್ಲಿಂದ ತೆಗೆದುಬಿಟ್ಟು ತಿಂದ್ಕೊಂಡಿದೆ ಇದು.
ಇದು ಆನೆ ಕೋರೆ ಮಾರ್ಕೆ.
ಅಥವಾ ಹೆಣ್ಣಾನೆ ಆದರೆ ತನ್ನ ಸೊಂಡ್ಲಲ್ಲೇ ಕಿತ್ತಾಕತ್ತೆ, ಕಿತ್ಬಿಟ್ಟು ತಿಂದಿರುತ್ತೆ. ಅದು ಚುಜ್ಜಲು ಮರ ಜಾಸ್ತಿ ಇರೋದು ಮರ ಮಹದೇಶ್ವರನ ಬೆಟ್ಟ ಕಾವೇರಿ ವನ್ಯಜೀವಿ ಧಾಮದಲ್ಲಿ.
ಹ್ಞೂ
ಅಲ್ಲಿ ಬೇಸಿಗೆಗಾಲದಲ್ಲಿ ಬಹಳ ಮುಖ್ಯವಾಗಿ ಚುಜ್ಜಲು ಮರದ ತೊಗಟೆನೇ ಆನೆಗೆ ಬಹಳ ಮುಖ್ಯವಾದ ಆಹಾರ ಬೇಸಿಗೆಯಲ್ಲಿ.
ಬೇಸಿಗೆಯಲ್ಲಿ.
ಬೇರೆ ಕಾಲದಲ್ಲಿ ಬೇರೆ ಬೇರೆ ಆಹಾರದ ಮೇಲೆ ಅವಲಂಬಿತವಾಗಿರುತ್ತೆ. ಇಲ್ಲ ಅಂದರೆ ಉದಾಹರಣೆಗೆ ಈ ಥರ ಎಷ್ಟೊಂದು ಕಾಡಿನಲ್ಲಿ ಮರಗಿಡಗಳಿರುತ್ತೆ. ಇದು ನೋಡಿ, ಮರಗಿಡ ಅಂತ ಅಂದಾಗ ಇದೊಂದು ಮರ ಕಾರಚಿ ಮರ ಅಥವಾ ಕಮರ ಮರ ಅಂತ ಕರಿತೀವಿ.
ಕಮರ.
ಹಾಂ, ಬೇಸಿಗೆ ಆದಮೇಲೆ ಆನೆಗಳಿಗೆ ಆ ಪ್ರದೇಶದ ಅಲ್ಲ, ಇದು ಕಮರ ಅಲ್ಲ, ಇದು ಹೆಲಿಕಾಪ್ಟರ್ ಗಿಡ. ಇದು ಕಮರದ ಮರದ ಬೇರೆ ಕೊಡ್ತೀನಿ ನಾನು, ಬೀಜಗಳಿದಾವೆ ಇಲ್ಲಿ.
ಹೆಲಿಕಾಪ್ಟರ್ ನೋಡಿ, ಇದು ಹೆಲಿಕಾಪ್ಟರ್ ಅಂತ ನೋಡಿ. ಇದು
ಇಲ್ಲ, ಇಲ್ಲಿ ಕಮರದ ಮರದ ಕೊಡ್ತೀನಿ ನಿಮಿಷ.
ಇದು ಬಹುಶಃ ನಿಮ್ಮ ತೋಟದಲ್ಲಿ ತೋರಿಸಿದ್ರ ಅಂತ ಹೆಲಿಕಾಪ್ಟರ್.
ಹಾಂ, ಇದನ್ನು ತೋರಿಸಿಲ್ಲ ನಾನು ನಿಮಗೆ.
ಇನ್ನೊಂದು ಹೆಲಿಕಾಪ್ಟರ್ ತೋರಿಸಿದ್ವಿ.
ಹಾಂ,
ಕಮರ.
ಆ ಕಮರ ಮರ ಯಾಕೆ ಮುಖ್ಯ ಅಂದರೆ, ಇದಾದ್ಮೇಲೆ ಕಮರದ ಮರದ ಮೇಲೇ ಆಹಾರ.
ಹ್ಞೂ
ಅದಕ್ಕೆ ಏನು ಚುಜ್ಜಲಾದ್ಮೇಲೆ ಬೇಸಿಗೆ ಆದಮೇಲೆ ಕಮರದ ಮರದ ಮೇಲೆ ಆಹಾರದ ಏಪ್ರಿಲ್ ತಿಂಗಳು ಮೇ ತಿಂಗಳಲ್ಲಿ ಕಮರ ಚಿಗುರೊಡೆಯುತ್ತೆ, ಕಾರಚ್ಚಿ ಅಂತಾರೆ ಅದಕ್ಕೆ, ಕಮರ ಅಂತ ಹೇಳ್ತಾರೆ.
ಬೇಸಿಗೆಲಿ.
ಆ ಚಿಗುರು ಮೇಲೆ ಶಿಫ್ಟ್ ಆಗ್ಬಿಡ್ತಾವೆ ಆನೆಗಳು, ಚುಜ್ಲು ಬಿಟ್ಬಿಡ್ತಾವೆ. ಅವಾಗ ಹೆಚ್ಚಾಗಿ ಏಪ್ರಿಲ್ ಮೇ ಅಲ್ಲಿ ಚಿಗುರು ಹೊಡೆದಾಗ ಕಮರದ ಮರದ ಮೇಲೆ ಅವಲಂಬನೆ ಶುರು ಆಗುತ್ತೆ. ಹಾಗಾಗಿ ವರ್ಷ ಪೂರ್ತಿ ಏನೋ ಒಂದು ಆಹಾರ ಯಾವುದೋ ಒಂದು ಗಿಡದ ಮೇಲೆ ಆಹಾರದ ಮೇಲೆ ಅವಲಂಬಿತವಾಗಿರುತ್ತೆ. ಇದು ಹೆಲಿಕಾಪ್ಟರ್ ಮರ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಕನಕದ ಮರ ಅಂತ ಹೇಳ್ತೀವಿ. ನೋಡಿ, ಯಾಕೆ ಹೆಲಿಕಾಪ್ಟರ್ ಮರ ಅಂತಾರೆ ಅಂದರೆ ಇದ್ರ ಬೀಜ ನೋಡಿ ನೀವು,
ಹಾಂ
ಹೆಲಿಕಾಪ್ಟರ್ ಥರ ಬೀಳುತ್ತೆ ಇದು.
ಸ್ನೇಹಿತರೆ, ಲೈಟಲ್ಲಿ ತೋರಿಸ್ತಿದ್ದೀವಿ, ಸಕ್ಕ ಶಾಟ್ ಇದು, ದಯವಿಟ್ಟು ನೋಡಿ. ಇದು ನೋಡಿ ಸ್ನೇಹಿತರೆ, ಇದು ಹೀಗೆಲ್ಲ ಹೇಗಂದ್ರೆ ಹಾಗೆ ಬೀಳುತ್ತೆ ಅಂತ ನಾವು ಅಂದ್ಕೊಂಡ್ರೆ ತಪ್ಪದು. ನೋಡಿ ಹೀಗಿದೆಯಲ್ಲ, ಅದು ಎಷ್ಟು ಚೆನ್ನಾಗಿ ಲ್ಯಾಂಡ್ ಆಗುತ್ತೆ ನೋಡಿ ಅದು.
ಇದ್ರ ಮೇಲೆ ಬಿಡಿಬೇಕಾದ್ರೆ ಇದ್ರ ಮೇಲೆ ಚೆನ್ನಾಗಿ ಕಾಣ್ಬೋದು.
ಹಾಂ, ಟೇಬಲ್ ಮೇಲೆ ನೋಡೋಣ ಮನೆ ನೋಡಿ ಸ್ನೇಹಿತರೆ, ನೋಡಿ. ಇಲ್ಲ ಸರ್, ಅಲ್ಲೇ ಇದೆ ಒಂದ್ಸಲ. ಸರ್, ನೀವು ಹೇಗಾದರೂ ಹಾಕಿ ಇದನ್ನು
ಹ್ಞೂ, ಹಿಂಗೆ ಬೀಳುತ್ತೆ ಇದು, ಸುತ್ಕೊಂಡೇ ಬೀಳುತ್ತೆ.
ಸುತ್ಕೊಂಡು ಹೆಲಿಕಾಪ್ಟರ್ ಥರ ಸುತ್ಕೊಂಡ್ಬಂದು.
ಆದರೆ ಎಷ್ಟು ಫಾಸ್ಟಾಗಿ ಬೀಳುತ್ತೆ ನೋಡಿ. ಇನ್ನು ಇದು ಇನ್ನೊಂದು ಜಾಲಾರಿ ಮರ ಅಂತ, ಇದಕ್ಕೂ ಎರಡೇ ರೆಕ್ಕೆ ಇದೆ. ಆದರೆ ಇಲ್ಲಿ ಬೀಜ ದಪ್ಪ ಇದೆ ನೋಡಿ ಬೀಜ, ಮತ್ತು ಬೀಜಕ್ಕೊಂದು ಕವರ್ ಥರ ಇದೆ, ಬಿದ್ರೂ ಅದು ಬೀಜ ಮುರಿದೋಗ್ದಂಗೆ.
ಹಾಂ ಹೌದು. ಹ್ಞೂ ಅಂದರೆ ಒಂದು ಶೆಲ್ ಪ್ರೊಟೆಕ್ಷನ್,
ತೂಕ ಇದೆ, ಮತ್ತು ಬೇಗ ಇದನ್ನು ನೀವು ಬಿಟ್ಟರೆ ಬೇಗ ತಿರ್ಕೊಂಡು ಕೆಳಗೆ ಬೀಳುತ್ತೆ. ಆದರೆ ಈ ಮರ ನೋಡಿ, ಜಾಲರಿ ಮರದ್ದು ಅದೇ ಥರ ಬೀಜ, ಆದರೆ ಎಷ್ಟು ಮೆಲ್ಲಗೆ ಬರುತ್ತೆ ನೋಡಿ. ಇದು ಸಾಫ್ಟ್ ಲ್ಯಾಂಡಿಂಗು, ಇದು ಹಾರ್ಡ್ ಲ್ಯಾಂಡಿಂಗು, ಇದು ಸಾಫ್ಟ್ ಲ್ಯಾಂಡಿಂಗ್.
ಸಾಫ್ಟ್ ಲ್ಯಾಂಡಿಂಗು.
ಯಾಕೆ ಅಂದರೆ ಬಹುಶಃ ಇದಕ್ಕೆ ಅಷ್ಟು ಒಳ್ಳೆ ಪ್ರೊಟೆಕ್ಟಿವ್ ಕವರ್ ಇಲ್ಲ ಬೀಜಕ್ಕೆ.
ಹಾಂ, ಓಕೆ.
ಇದಕ್ಕೆ ನೋಡಿ, ಇದಕ್ಕೆ ಬೀಜಕ್ಕೆ ಎಷ್ಟು ಕವರಿಂಗ್ ಇದೆ, ಇದಕ್ಕೆ ಕವರಿಂಗ್ ಬಹಳ ಕಡಿಮೆ. ಹಂಗಾಗಿ ಇದು ಬಿದ್ದರೆ ಜೋರಾಗಿ ಬೀಳಬಾರ್ದು. ನಿಸರ್ಗ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದೆ ನೋಡಿ. ಇದು ಬಿಟ್ಟರೆ ನಾನು ಭಾಳ ನಿಧಾನವಾಗಿ ಬೀಳಬೇಕು, ಇಳಿಬೇಕದು.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.